ನಿನ್ನೊಡನೆ ಮುಳಿದು ನಾ ಕಾದಿದ ಪರಾದ ಪರಿಹಾರಕ್ಕೆ ಆ ಜಾನಕಾಯಿ ತಿಮ್ಮಪ್ಪ ಹೆಗಡೆ, ಮಂಜುನಾಥ್ ತಿಮ್ಮಪ್ಪ ಹೆಗಡೆ ಅಂತ ಅವ್ರ ಮನೆಯಲ್ಲಿ ದನ ಮೇಯ್ಸ್ಲಿಕ್ಕೆ ಇಟ್ಟರು. ನಮಗೆ ಹೇಳ್ಕೊಳ್ಳಿಕ್ ಮುಜುಗರ ಇಲ್ಲ. ಕಾಳಿಂಗನವ್ರಿಗೆ ಪದ್ಯ ಹಚ್ಚಿ ತೋರಿಸಿದ್ರು. ಅವಾಗ ಕಾಳಿಂಗನವ್ರು ಆ ಮೇಳಕ್ಕೆ ಬರ್ತೀಯ ಅನ್ನೋ ಕೇಳಿದ್ರು. ನನಗೆ ಆ ಮೇಳಕ್ಕೆ ಬರ್ಲಿಕ್ಕೆ ನಮಗೆಲ್ಲ ಯಾರು ಇದು ಮಾಡೋಲ್ಲ ಅಲ್ಲ, ಬರ್ತೀವಿ ಮೇಳದ, ಆದ್ರೆ ಯಕ್ಷಗಾನ ಜೀವ ಕಷ್ಟ, ಜೀವನ ಕಷ್ಟ. ಮಾರು ದಿವಸ ಒಂದು ಪಾಠ ಮಾಡುವಾಗ ತಾಳೆಲ್ಲ ಬರ್ಕೊಳ್ಳಿಕ್ಕೆ ಹೇಳ್ತಾರೆ. ನನಗೆ ಏಕಲವ್ಯನ ಕಥೆ ಆಯ್ತು, ನನಗೆ ಬರೀಲಿಕ್ಕೆ ಬರುದಿಲ್ಲ. ಗ ಜ ಮೂ ಕ ವಾಸ ಸಾಮಗ್ರಿ ಸಂಗೀತಕ್ಕೆ ಹೋದ ಕೂಡಲೇ ನಿನ್ನ ನೀನು ಮೂರು ತಿಂಗಳ ಕೋಟೆ ಯಕ್ಷಗಾನ ಕೇಂದ್ರಕ್ಕೆ ಹೋದೆ, ಸಂಗೀತಗಾರನ ಇಲ್ಲಿ ನಿನ್ನ ದುಡ್ಡು ಕೊಟ್ಟು ಆಟ ನೋಡಿ ನಿನ್ನ ನಿನ್ನ ಪದ್ಯ ಕೇಳಿದ ಸಂಗೀತ ಕೇಳಿದ್ರೆ ಆಟಕ್ಕೆ ಬಂದವರು ಹಿಂದೆ ಹೋಗ್ತಾರೆ ಅಂತ. ಭಾಗವತನಿಗೆ ಗೊತ್ತಿರ್ಬೇಕು ಆ ರಂಗ ನಡೆಸೋ ರಂಗ ರಂಗ ಆಳುವಂತ ಒಂದಿದು ಭಾಗವತನಿಗೆ ಗೊತ್ತಿಲ್ಲ ಅಂದ್ರೆ ಅಳುಕಾಗ್ತದೆ. ಅವಾಗ ಅವು ಹೋದಾಗ ಹೋಗ್ಬೇಕು, ಏನ್ ಮಾಡ್ಬೇಕು ಏನ್ ಮಾಡ್ಬೇಕಂತ.
ಪ್ರಿಯ ವೀಕ್ಷಕರೇ, ಕಲಾಜೀವಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಒಡ್ಡೋಲಗ ಇದು ಯಕ್ಷಜೀವನಾನುರಾಗ. ಯಕ್ಷಗಾನ ಕಲಾವಿದನ ಬದುಕಿನ ನೋವು ನಲಿವು ಕತೆ ವ್ಯಥೆಗಳನ್ನ ತಮ್ಮ ಮುಂದಿಡುವಂತಹ ನಮ್ಮ ಪ್ರಯತ್ನಕ್ಕೆ ನಿಮ್ಮ ಪ್ರೋತ್ಸಾಹವಿರಲಿ. ಇಂದಿನ ಸಂಚಿಕೆಯಲ್ಲಿ ಬಡಗುತಿಟ್ಟಿನ ಹೆಸರಾಂತ ಭಾಗವತರಾಗಿ ಸುದೀರ್ಘ ಮೂವತ್ತ ಎರಡು ವರ್ಷಗಳ ತಮ್ಮ ಯಕ್ಷ ಪಯಣವನ್ನ ಯಕ್ಷ ರಾತ್ರಿಗಳಲ್ಲಿ ಕಳೆದು ಅದೆಷ್ಟು ಕಲಾ ಕಲಾವಿದರಿಗೆ ಕಲಾಭಿಮಾನಿಗಳಿಗೆ ತಂಪನ್ನ ಸೂಚಿಸಿದಂತಹ ಸಿರಿಕಂಠದ ಭಾಗವತರಂತ ಶ್ರೀ ಪರಮೇಶ್ವರ ನಾಯಕ ಕಾನಗೋಡು ನಮ್ಮೊಂದಿಗಿದ್ದಾರೆ. ಅವರನ್ನ ಕಾರ್ಯಕ್ರಮಕ್ಕೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಪ್ರೀತಿಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ನಮಸ್ಕಾರ ಪರಮೇಶ್ವರ ನಾಯ್ಕ್ ಕಾನ್ಗೋಡು ಅವರೇ.
ಹಾ, ನಮಸ್ಕಾರ.
ಭುವಿಯ ಭಾರವ
ಪ್ರಿಯ ವೀಕ್ಷಕರೇ, ಕಾರ್ಯಕ್ರಮವನ್ನು ನೋಡಿ ಹಾಗೆ ಸುಮ್ಮನಾಗಬೇಡಿ. ಯಕ್ಷಗಾನ ಕಲಾವಿದರ ಬದುಕಿನ ಕತೆ, ವ್ಯತೆ, ನೋವು ನಲಿವುಗಳನ್ನ ಅನಾವರಣಗೊಳಿಸುವ ನಮ್ಮ ಕಲಾಜೀವಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ನಿಮ್ಮವರಿಗೆಲ್ಲ ತಲುಪಿಸುವ ಮೂಲಕ ನಮ್ಮ ಪ್ರಯತ್ನಕ್ಕೆ ತಮ್ಮ ಪ್ರೋತ್ಸಾಹವಿರಲಿ.
ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.
ನಮಸ್ಕಾರ ಪರಮೇಶ್ವರ್ ನಾಯ್ಕ್ ಕಾನ್ಗೋಡು ಅವರೇ.
ಹಾ, ನಮಸ್ಕಾರ.
ಸುದೀರ್ಘ ಮೂವತ್ತ ಎರಡು ವರ್ಷಗಳ ತಮ್ಮ ಯಕ್ಷ ಸೇವೆ, ತಾವು ಭಾಗವತರಾಗಿ ಪೌರಾಣಿಕ ಪ್ರಸಂಗಗಳನ್ನ ರಂಗದಲ್ಲಿ ಆಡಿಸುವುದರಲ್ಲಿ ಎತ್ತಿದವರು ಎನ್ನುವುದಾಗಿ ನಾವೆಲ್ಲರಲ್ಲಿ ಕೇಳಿದ್ದೇವೆ.
ಹಾ
ಕರಾವಳಿಯ ಗಂಡು ಕಲೆಯಲ್ಲಿ ಪರಮಣ್ಣನವರು ರಂಗ ಪ್ರವೇಶ ಮಾಡಿದ್ರು ಅಂತ ಹೇಳಿದ್ರೆ ಒಂದು ಯಕ್ಷಗಾನದ ಬೆಂಕಿಯ ಒಳಗಡೆ ಯಕ್ಷಗಾನದ ಕಾವು ಎನ್ನುವುದು ಹುಟ್ಟುಕೊಳ್ತದೆ ಎನ್ನುವುದಾಗಿ ತಮ್ಮ ತಾವು ಕಲಾವಿದರಾಗಿ ರೂಪುಗೊಂಡು ಇದು ಸುದೀರ್ಘವಾಗಿ ಸೇವೆ ಮಾಡ್ತಾ ಇಂದಿನ ಒಡ್ಡೋಲಗ ಕಾರ್ಯಕ್ರಮದಲ್ಲಿ ನಮ್ಮೊಂದಿಗಿದ್ದಾರೆ. ನಮ್ಮ ನಿಮ್ಮೆಲ್ಲರ ಆತ್ಮೀಯವಾಗಿ ತಮ್ಮನ್ನ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸಿಕೊಳ್ತಾ ಇದ್ದಾರೆ.
ಹಾ ನಮಸ್ಕಾರ.
ಪರಮಣ್ಣನವರೇ, ತಮ್ಮ ಬಾಲ್ಯದ ಜೀವನಗಳು, ಯಕ್ಷಗಾನಕ್ಕೆ ಕಲಾವಿದರಾಗಿ ಬರುವ ಪೂರ್ವದಲ್ಲಿ ತಮ್ಮ ಬಾಲ್ಯದ ಜೀವನಗಳು ಹೇಗಿತ್ತು ಎನ್ನುವುದಾಗಿ ನಮ್ಮ ಕಲೆಯ ಅಭಿಮಾನಿಗಳೊಂದಿಗೆ ಹಂಚಿಕೊಳ್ಳುವುದಾದ್ರೆ.
ಹ್ಮ್ ಹ್ಮ್ ನಾನು ಯಕ್ಷಗಾನಕ್ಕೆ ಬರ್ತೇನೆ, ಯಕ್ಷಗಾನ ಭಾಗವತನ ಆಗ್ತೇನೆ ಅಂತ ನನ್ನ ಕನಸು ಮನಸ್ಸಲ್ಲೂ ನಾನು ಎಣಿಸಿರ್ಲಿಲ್ಲ.
ಹಾ
ಯಾಕೆಂದ್ರೆ ನಮ್ಮ ಊರು ಸಿದ್ದಾಪುರ ತಾಲೂಕಿನ ಉತ್ತರ ಕನ್ನಡ ಜಿಲ್ಲೆ khangod ಅಂತ, khangod ಅಂತ ಮೂರ್ನಾಲ್ಕು khangod ಇದೆ.
ಹಾ
ಇಲ್ಲಿ ಹೊನ್ನಾವರ ಒಂದು khangod ಇದೆ, ಇಲ್ಲಿ ನಗರದ ಹತ್ರ ಒಂದು khangod ಇದೆ, ಸಿರ್ಸಿ ಕಾನಸೂರ್ಗೆ ಒಂದು khangod ಇದೆ. ನಮ್ದು ಸಿದ್ದಾಪುರ ತಾಲೂಕು ಚಂದ್ರಗುತ್ತಿ ರೂಟ್ khangod.
ಚಂದ್ರಗುತ್ತಿದು.
ಆ, ಅಲ್ಲಿ ಯಕ್ಷಗಾನವೇ ಇಲ್ಲ. ಮೊದಲೆಲ್ಲ ನಾಟಕ ಮತ್ತೆ ದೊಡ್ಡ ಆಟಗಳು ಆಗ್ತಾ ಇತ್ತು.
ಹಾ ಹಾ
ಏನೋ ನಾರದನಿಗೆ ಶಾಪ ವರವಾಯ್ತು ಅಂದ್ರೆ ನನಗೂ ಹಾಗೆ ಆಯ್ತೇನ.
ಹಾ
ನಾವು ಮೊದಲೇ ಮನೆಯಲ್ಲೆಲ್ಲ ಜಮೀನು ಎಲ್ಲ ಉಂಟು ಎಲ್ಲ, ಆದ್ರೆ ಏನೋ ಆರ್ಥಿಕವಾಗಿ ಬಹಳ ಕಷ್ಟ ಆಯ್ತು ನಮ್ಮ ಒಂದು ತಂದೆಗೆ.
ಹಾ
ನನ್ನ ತಂದೆ ಕೆರೆಯ ನಾಯಕ ಅಂತ, ತಾಯಿ ಗೌರಮ್ಮ, ಒಂಬತ್ತು ಜನ ಮಕ್ಕಳು ನಾವು.
ಹ್ಮ್ ನಿಮ್ಮ ಒಡ ಹುಟ್ಟಿದವರು.
ಆವಾಗ ಒಂಬತ್ತು ಜನ ನಾವು. ಆವಾಗ ಬಾಲ್ಯ ಜೀವನ ಸ್ವಲ್ಪ ಕಷ್ಟ ನಮ್ಗೆ, ಶಾಲೆ ಹೋಗ್ಲಿಕ್ಕೂ ಸ್ವಲ್ಪ ಎಲ್ಲ ಕಷ್ಟದ ಜೀವನ, ಬಡತನ.
ಕಷ್ಟ, ಬಡತನದ ಒಂದು ಜೀವನ. ಹಾ
ಹಾಗೆ ನನ್ನನ್ನ ಹೀಗೆ ಆ ಜಾನಕಾಯಿ ತಿಮ್ಮಪ್ಪ ಹೆಗಡೆ, ಮಂಜುನಾಥ್ ತಿಮ್ಮಪ್ಪ ಹೆಗಡೆ ಅಂತ ಅವ್ರ ಮನೆಯಲ್ಲಿ
ಹಾ
ದನ ಮೇಯ್ಸ್ಲಿಕ್ಕೆ ಇಟ್ಟರು. ನಮಗೆ ಹೇಳ್ಕೊಳ್ಳಿಕ್ ಮುಜುಗರ ಇಲ್ಲ.
ಹಾ ನೀವು ಶಾಲೆಗೆ ಅಂತ ಹೋಗ್ಲಿಲ್ಲ?
ಆವಾಗ ಶಾಲೆಗೆ ಒಂದು ಮೂರನೇ ಕ್ಲಾಸ್ ವರೆಗೆ ಹೋಗಿದ್ದೇನೆ.
ಮೂರನೇ ಕ್ಲಾಸ್ ಪ್ರಾಥಮಿಕ ಶಾಲೆ.
ಮೂರನೇ ಕ್ಲಾಸ್ ಶಾಲೆಗೆ ಕೊನೆಗೆ ಹೋಗ್ತಿದ್ದೆ. ನನಗೆ ಕಲಿಯುವ ಆಸಕ್ತಿ ಇತ್ತು, ಆದ್ರೆ ಮನೆ ಕಲಿಸ್ಲಿಕ್ಕೆ ಅಷ್ಟೊಂದು ಇದಿರಲಿಲ್ಲ. ಮಕ್ಕಳು ಬಟ್ಟೆ ಗಿಟ್ಟೆಲ್ಲ ನಾವು ಸ್ವಲ್ಪ ಹಳತ್ ಬಟ್ಟೆ ಹಾಕೊಂಡು ಹೋಗ್ಬೇಕು. ಒಂದ್ಸಾರಿ ಮರೆಯಲಾರದ ಘಟನೆ ಅಂದ್ರೆ, ಇನ್ಸ್ಪೆಕ್ಟರ್ ಶಾಲೆಗೆ ಬಂದಿದ್ರು. ಎಲ್ಲ ಉತ್ಸವ ಉತ್ಸವ ಅಂತ ಬರೀರಿ ಅಂತ ಹೇಳಿದ್ರೆ ಯಾವ ಹುಡುಗರಿಗೂ ಬರ್ಲಿಕ್ಕೆ ಬರ್ ಬರುದಿಲ್ಲ.
ಹಾ
ನನಗೆ ಬರೀಲಿಕ್ಕೆ ಬರ್ತದೆ, ಎದ್ದು ಹೋದ್ರೆ ನನ್ ಚಡ್ಡಿ ಹರಿದೋಗಿದೆ, ಹಿಂದೆಲ್ಲ ಆ ಕಡೆ ಬರ್ಬೇಕು ಕಾಣ್ತಾರೆ ಎಲ್ಲರೂ.
ಕಾಣ್ತಾರೆ.
ಆದ್ರೂ ಈಗ ಓರೆ ಮೇಲೆ ಹೋಗಿ ಬರುತ್ತೆ. ಅವ್ರು ಗುಡ್, ಒಳ್ಳೆ ಇದ್ ಬರ್ದಿದ್ಯಾ, ಖುಷಿ ಆಯ್ತು, ಬಟ್ಟೆ ಚೇಂಜ್ ಮಾಡ್ಕೊಂಡು ಬಾ, ನಾಳೆ ಬಟ್ಟೆ ಒಂದ್ ಬೇರೆ ಬೇರೆ ನಮ್ ಬಟ್ಟೆ ಇಲ್ಲ, ಒಂದೊಂದೇ ಜೊತೆ ಅದನ್ನೇ ತೊಳೆದು ಅದನ್ನೇ ಒಣಸುದು ಹೇಗೆ ಹಾಕಿ. ಅವಾಗ ಈಗ ಯಾರು ಆ ಸ್ಥಿತಿಲಿ ಇಲ್ಲ, ಎಲ್ಲ ಇದಾಗಿದ್ದಾರೆ.
ಖಂಡಿತ.
ಹಾಗೆ ನನ್ಗೆ ಶಾಲೆ ಹೋಗ್ಲಿಕ್ಕೆ ಹಿಂಗೆ ದೊಡ್ಡ ದೊಡ್ಡ ಮನೆ ಮಕ್ಕಳೆಲ್ಲ ಸ್ವಲ್ಪ ಮುಜುಗರ, ನಮ್ಗೆ ಬಟ್ಟೆ ಎಲ್ಲ ಹಾಕೊಳ್ಳಿಕ್ಕೆ ಅಷ್ಟೊಂದಿಲ್ಲ. ಹಾಗೆ ಅಲ್ಲಿ ಹೆಗ್ಡೆಯವ್ರ ಮನೆಗೆ ಬೇರೆ ಬೇರೆ ಕಡೆಗೆಲ್ಲ ಹೀಗೆ ಕೆಲಸಕ್ಕೆಲ್ಲ ಕಳಿಸಿದ್ರು. ಅಲ್ಲಿ ಹೆಗ್ಡೆಯವ್ರ ಮನೆಗೆ ಕರ್ಕೊಂಡು ಹೋದ್ರು ನನ್ನ. ಅಲ್ಲಿ ಅವರು ಮೊದಲು ಮಂಜುನಾಥ್ ತಿಮ್ಮಪ್ಪ ಹೆಗ್ಡೆಯವರು ಅಂದ್ರೆ ಅವರು ಹವ್ಯಾಸಿ ಭಾಗವತರು,
ಹಾ, ಯಕ್ಷಗಾನದ ಭಾಗ.
ಯಕ್ಷಗಾನ ಭಾಗವತರು. ಅವರು ಮೊದಲು ಅವರ ಅಪ್ಪ ಎಲ್ಲ ಪ್ರಸಂಗ ಎಲ್ಲ ಈಗ ಎಲ್ಲ ಮೇಳದಲ್ಲಿ ಆಡ್ತಾ ಇದ್ರೆ ಶನೀಶ್ವರ ಇದು ಯಾವ್ದಂದ್ರೆ ಸತ್ಯಹರಿಶ್ಚಂದ್ರ ಪ್ರಸಂಗ ಇದೆಲ್ಲ ಅವರೇ ಬರ್ದದ್ದು ಹಾಡು. ಅವ್ರ ಮುಂದೆ ಯಕ್ಷಗಾನ ಅವ್ರು ಪದ್ಯ ಹೇಳುವುದು. ಮತ್ತೆ ಅವ್ರು ಅವಾಗ ಮೊದಲೆಲ್ಲ ಈ ಟಿವಿ ಇದೆಲ್ಲ ಬಹಳ ಮಾಧ್ಯಮ ಕಡಿಮೆ, ಸಣ್ಣ ಒಂದ್ ಮೂರನೇ ಕ್ಲಾಸ್ ಶಾಲೆ ಬಿಟ್ಟು ಅಲ್ಲಿ ಅವ್ರ ಮನೇಲಿ ಉಳಿದದ್ದು.
ಹಾ ಹಾ
ಆವಾಗ ಅವರು ಬುಧವಾರ ಯಕ್ಷಗಾನದಲ್ಲಿ ರೇಡಿಯೋದಲ್ಲಿ ಯಕ್ಷಗಾನ ಬರ್ತಿತ್ತಲ್ಲ, ಅದನ್ನೆಲ್ಲ ಕೂತ್ ಅದನ್ನ ಅವರೆಲ್ಲ ಕೇಳ್ತಿದ್ರು. ನನಗೂ ಆಸಕ್ತಿ, ಯಕ್ಷಗಾನ ಆಸಕ್ತಿ ಶುರುವಾಯ್ತು.
ಹಾ
ಹಾಗೆ ಯಕ್ಷಗಾನ ಆಸಕ್ತಿ ಶುರುವಾಯ್ತು. ಅಲ್ಲೇ ಮಾದ್ಲ ಮನೆ ಅಂತ ಅಲ್ಲೇ ಹತ್ರ ಅವ್ರದ್ದು ಸಹ ದನ ಮೇಯಿಸ್ಕೊಂಡು ಅಲ್ಲೆಲ್ಲ ನಮ್ಗೆ ಎಲ್ಲ ಹುಡುಗರು ಅಲ್ಲೇ ಒಡನಾಟ, ನಮ್ದು ಬಾಲ್ಯ ಜೀವನ ಅಲ್ಲೇ.
ಹಾ
ಆವಾಗ ಅಲ್ಲಿ ಹೀಗೆ ಕೃಷ್ಣಾಜಿ ಬೇಡ್ಕಣಿಯವರು ಅಂತ ಅಲ್ಲಿ ಯಕ್ಷಗಾನ ಕ್ಲಾಸ್ ಮಾಡ್ತಾ ಇದ್ರು.
ಆ ಊರಿನಲ್ಲಿ.
ಹಾ, ನೊಗದ ಮನೆ, ನೊಗದ ಮನೆ ಅಂತ ಯಕ್ಷಗಾನ ಕ್ಲಾಸ್ ಮಾಡ್ತಾ ಇದ್ರು.
ಹಾ
ಹಾಗೆ ಮತ್ತೆ ಕೃಷ್ಣ ಕೃಷ್ಣ ಕಾನ್ಮನೆ, ಕೃಷ್ಣ ಟಿ ಗೌಡ ಕಾನ್ಮನೆ ಅಂತ ಅವ್ರ ಜೊತೆಗೆ ಯಕ್ಷಗಾನಕ್ಕೆಲ್ಲ ಹೋಗ್ತಿದ್ದಲ್ಲ, ಎಲ್ಲ ಎಲ್ಲ ಯಕ್ಷಗಾನ ಆದ್ರೂ ಹೋಗುದು ನಾನು ಜೊತೆಗೆ.
ಹೋಗೋದು.
ಮತ್ತೆ ಮೊದಲೆಲ್ಲ ಅಂದ್ರೆ ಯಾರ್ದಾರು ಮನೆಯಲ್ಲಿ ಹಳೆಯರೆಲ್ಲ ತೀರ್ಕೊಂಡ್ರೆ ಒಂದು ತಾಳಮದ್ಲೆ ಅಂತ ಮಾಡ್ತಿದ್ರು.
ಹಾ
ತಾಳಮದ್ಲೆಯಲ್ಲಿ ಹಾರ್ಮೋನಿ ಎಳಿಲಿಕ್ಕೆ ಹೋಗುದು, ಅಲ್ಲಿ ಪದ್ಯ ಹೇಳೋದು.
ಹಾ
ಹಾಗೆ ವಿ ಎಚ್ ಗೌಡ್ರ ಅಂತ ಅವ್ರ ಜೊತೆಗೆ ಹಾಸ್ಯಕಟ್ಟ ಅಂಗಡಿ ಹೋಗ್ತಾರಲ್ಲ, ಒಬ್ರು ಯಕ್ಷಗಾನ ಪ್ರಿಯರು ಅಲ್ಲಿ ಹಾಸ್ಯಕಟ್ಟ ಅನಂತರಾಯರು, ಶ್ರೀಕಾಂತ್ ರಾಯರು ಅಂತ ಅಂಗಡಿ ಎಲ್ಲ ಹೊಸ ಅವರು ಅವರು ನನ್ನ ಕರ್ಕೊಂಡೋಗಿ ಎಲ್ಲ ಪದ್ಯ ಹೇಳ್ತಿದ್ರು.
ಹಾ
ಅವ್ರ ಮನೇಲಿ ಕರ್ಕೊಂಡೋಗಿ ಪದ್ಯ ಹೇಳ್ಸೋದು. ಮತ್ತೆ ಗಜಾನೋತ್ಸವ ಸಮಿತಿಯ ಹಾರ್ಸಿಕಟ್ಟ ವೇದಿಕೆ ಅಲ್ಲಿ ನನ್ನ ಪರಿಚಯ ಪದ್ಯ ಹೇಳ್ತಾರೆ. ನಾವು ಪದ್ಯ ಹೇಳೋದ್ರೆ ನಾವು ನಾಚಿಕೆ ಎಲ್ಲ ಹೇಳಿದೆ, ಅವ್ರವ್ರ ಪದ್ಯ ಅನ್ಕೊಂಡು ಹೇಳಿದೆ ಮೈಕ್.
ಹಾ ಒಂದು ಅವಕಾಶ ಸಿಕ್ಕಿದ್ರೆ ಸಾಕು.
ಅವರು ಆ ಪದ್ಯವನ್ನ ಕೊಂಡು ಹೋಗಿ ಪದ್ಯವನ್ನ ಅವರು ಮನೆಗೆ ಕರ್ಕೊಂಡೋಗಿ ನನ್ನ ಪದ್ಯ ಹೇಳಿಸಿ ರೆಕಾರ್ಡ್ಸ್ ಮಾಡಿ ಆ ಕಾಳಿಂಗನವರು ಒಂದ್ಸರಿ ಬಂದವಾಗ ಹಾರ್ಸಿಕಟ್ಟೆಗೆ ಬಂದವಾಗ ಆಟಕ್ಕೆ ಬಂದವಾಗ ಕಾಳಿಂಗನವ್ರಿಗೆ ಪದ್ಯ ಹಚ್ಚಿ ಎಲ್ಲ ತೋರಿಸಿದ್ರು.
ಹಾ ಹಾ
ಅವಾಗ ಕಾಳಿಂಗನವರು ಆ ಮೇಳಕ್ಕೆ ಬರ್ತೀಯ ಅನ್ನೋ ಕೇಳಿದ್ರು. ನನಗೆ ಆ ಮೇಳಕ್ಕೆ ಬರ್ಲಿಕ್ಕೆ ನನ್ಗೆಲ್ಲ ಯಾರು ಇದು ಮಾಡೋಲ್ಲ ಅಲ್ಲ, ಬರುತ್ತೆ ಮೇಳದ, ಆದ್ರೆ ಯಕ್ಷಗಾನ ಜೀವ ಕಷ್ಟ, ಜೀವನ ಕಷ್ಟ. ಆ ಭಾಗವತ ವಿದ್ಯಾಭ್ಯಾಸ ಎಲ್ಲ ಕೇಳಿದ್ರು, ವಿದ್ಯಾಭ್ಯಾಸ ಸ್ವಲ್ಪ ಕಡಿಮೆ ಅಂದೆ. ವಿದ್ಯಾಭ್ಯಾಸ ಭಾಗವತಿಗೆ ಅಂದ್ರೆ ಯಕ್ಷಗಾನದ ಒಂದನೇ ವೇಷಧಾರಿ ಯಕ್ಷ ಭಾಗವತ ಅಂದ್ರೆ. ಆದ್ರೆ ನೀನು ಸ್ವಲ್ಪ ಅಭ್ಯಾಸ ಮಾಡಿ ಹೀಗೆ ಸಭಾ ಲಕ್ಷಣದವರೆಗೆ ಭಾಗವತಿಗೆ ಮಾಡ್ಬೋದು ಕಲ್ತಿದ್ರು, ನಿನಗೆ ಆಸಕ್ತಿ ಇದ್ರೆ ಬಾ ಅಂದ್ರೆ. ಇಲ್ಲ ನಾನ್ ಬ್ಯಾ ಅಂದೆ, ಬರ್ಲಿಲ್ಲ, ಹಾಗೆ ಉಳ್ದೆ. ಹಾಗೆ ಅವಲ್ಲ ಅವರೆಲ್ಲ ಹೇಳಿದ್ರು, ಅಲ್ಲಿ ಕೃಷ್ಣಾಜಿ ಅವ್ರು ಕ್ಲಾಸ್ ಮಾಡ್ತಿದ್ರಲ್ಲ ಅಲ್ಲಿ ಹೋಗು ನೀನು, ತಾಳ ಎಲ್ಲ ಅಭ್ಯಾಸ ಅಲ್ಲಿ ಅವ್ರು ಅಲ್ಲಿ ಹೋದೆ, ಅವ್ರ ಜೊತೆ ಅಲ್ಲಿ ಸೈಡ್ ಕುತ್ಕೊಂಡು ನಾನು ತಾಳ ಎಲ್ಲ ಅಭ್ಯಾಸ ಮಾಡಿದೆ.
ಹಾ ಹಾ
ಹಾಗೆ ಇಲ್ಲ ತಾಳ ಮಧ್ಯೆ ಅವ್ರು ಹೀಗೆಲ್ಲ ಹೆಂಗ್ ಪದ್ಯ ಒಂದೊಂದು ಪದ್ಯ ಮಧ್ಯೆ ಯಾರು ಹೇಳಿ ಕೊಡ್ತೀರಿ ಹೀಗೆ ಹೇಳ್ತದೆ, ಹಾಗೆ ಹೀಗೆ ಮಾಡ್ತಾ ಇದ್ದೆ.
ಹಾ
ಅಲ್ಲಿ ನನ್ನ ದೋಸ್ತ ಒಬ್ಬ ಕೃಷ್ಣ ಗೌಡ್ರ ಮಗ ಭಾಸ್ಕರ್ ಅಂತ, ಅವ ನಾನು ಸಿರ್ಸಿ ಜಾತ್ರೆ ಹೋಗಿದ್ದೆ ತೊಂಬತ್ತೆರಡನೇ ಇಸ್ವಿಯಲ್ಲಿ.
ಹಾ.
ಹುಡುಗಾಟಿಕೆ ಸಿರ್ಸಿ ಜಾತ್ರೆ ಹೋದ್ವಿ, ಜಾತ್ರೆ ಎಲ್ಲ ತಿರುಗಾಡಿ ದುಡ್ಡೆಲ್ಲ ಖಾಲಿ ಆಯ್ತು.
ಹಾ.
ಅಲ್ಲಿ ಸಿರ್ಸಿ ಹರಾರ್ ಅಂತ ಸಿರ್ಸಿ ಮೇಳದಲ್ಲಿ ಹನುಮಂತ ಗೌಡ ಕಾವೂರ್ ಅಂತ ಅವ್ರು ನಮ್ಮ ಪರಿಚಯ. ಅಲ್ಲಿ ಅವರು ಮೇಳದಲ್ಲಿ ಕ್ಯಾಂಟೀನ್ ಮಾಡ್ಕೊಂಡಿದ್ರು ಹೋಟ್ಲು.
ಸಿರ್ಸಿ ಮೇಳದ.
ಅವಾಗ ತುಂಬಾ ಜನ ಆಟಕ್ಕೆ, ಎಂಟು ದಿವಸ ಅಲ್ಲಿ ಸಿರ್ಸಿ ಜಾತ್ರೆಲ್ಲೇ ಆಟ ಇರ್ತಿತ್ತು.
ಹಾ.
ಅವರಿಗೆ ಏನು ಚಾ ಕೊಟ್ಕೊಳ್ಳಿಕ್ಕೆ ಆಗೋದಿಲ್ಲ, ಲೋಟ ತೊಳ್ಕೊಳ್ಳಿಕ್ಕೆ ಆಗೋದಿಲ್ಲ.
ಹಾ.
ನಾವು ಅದಕ್ಕೆ ಅವ್ರಿಗೆ ಹೆಲ್ಪ್ ಮಾಡೋದು, ಅವ್ರ ಖರ್ಚಿಗೆ ದುಡ್ಡು ಕೊಡ್ತಿದ್ರು.
ಹಾ.
ಹಾಗೆ ಎಂಟು ದಿವಸ ಸಿರ್ಸಿ ಜಾತ್ರೆಲ್ಲೇ ಮೇಳದವ್ರದೆಲ್ಲ ಗುರ್ತಾಯ್ತು.
ಹಾ.
ಅವಾಗ ಸಿರ್ಸಿ ಮೇಳದಲ್ಲಿ ಸದಾಶಿವ ಮೀನರು ಮೇನ್ ಭಾಗವತರು, ಹೆರಂಜಾಲ್ ಗೋಪಾಲ್ ಗಾಣಿಗರು, ನೆಲ್ಲಕಟ್ಟೆ ಶಂಕರಪಯ್ಯವರು, ಮತ್ತು ರವೀಂದ್ರ ಕೃಷ್ಣ ಭಟ್ರು, ಮತ್ತು ಕಲಾವಿದರು ಬೇರೆ ಗೋಡಿಯವರು, ವಾಸುದೇವ ಸ್ವಾಮಿಗರು, ಪುನ್ನಾಗೇಂದ್ರ ಅವರು, ಬೇರೆ ಒಳ್ಳೊಳ್ಳೆ ದೊಡ್ಡ ದೊಡ್ಡ ಕುಂಜಾಲ ಹಾಸ್ಯಗಾರರು, ಎಂ ಎಂ ಎ ನಾಯಕರು, ಅಂಬಾಪ್ರಸಾದ್ ಪಾತಾಳರು, ಜಯರಾಮ್, ತುಂಬಾ ಒಳ್ಳೊಳ್ಳೆ ಕಲಾವಿದರು.
ಹಾ. ದೊಡ್ಡ ದೊಡ್ಡ ಹಾ. ಮೇರು ಕಲಾವಿದ.
ಹಾ, ಅವ್ರದ್ದೆಲ್ಲ ಕಲಾವಿದರದೆಲ್ಲ ಪರಿಚಯ ಐತೆ. ಎಂಟು ದಿವಸದಲ್ಲಿ ನಮ್ಗೆಲ್ಲ ಅದ್ರಲ್ಲಿ ನಾನು ಭಾಗವತ್ಗೆ ಅಂದ್ರೆ ಭಾಗವತರ ಏನೆಲ್ಲ ಭಾಗವತನೆಲ್ಲ ದೋಸ್ತಿ ಮಾಡ್ಕೊಂಡು ಸ್ವಲ್ಪ ಇದ ಮಾಡಿ ಅವ್ರಿಗೆ ಚಾ ತಗೊಂಡೋಗಿ ಕೊಡೋದು, ಹಾಗೆ ಹೀಗೆ ಮಾಡಿ ಎಲ್ಲ ಗೊತ್ತಾಯ್ತು.
ಎಂಟು ದಿನ ಲೋಟ ತೊಳೆದು. ಹಾ.
ಅದೇ ಟೈಮಲ್ಲಿ ಯಕ್ಷಗಾನ ಅಲ್ಲಿ ಮೇಳದಲ್ಲಿ ಪ್ರಚಾರ ಮಾಡುವ ಒಬ್ಬ ಬಿಟ್ಟು ಹೋಗಿದ್ ಕೈ. ನನ್ನ ಹತ್ರ ಅವರು ಯಜಮಾನರು ಶಿರಿಯಾರ್ ಮುದ್ದಣ್ಣ ಶೆಟ್ಟರ್ ಅವ್ರ ಮೇಳದ ಯಜಮಾನರು, ಆ ಜೀವನ್ ಶೆಟ್ಟರ್ ಅವ್ರ ತಮ್ಮ ಆ ಮೇಳದ ಜೊತೆಗಿದ್ರು.
ಹ್ಮ್.
ಗಣ ಮೇಳಕ್ಕೆ ಬತ್ತೇಕೆ? ಹಾ ಬರ್ತೆ ಅಂದೆ. ಮೇಳದಲ್ಲಿ ದಿವಸ ಆಟ ಅಲ್ಲೆಲ್ಲ ಪ್ರಚಾರ ಮಾಡುದು, ಮತ್ತೆ ಹೀಗೆ ಮಧ್ಯದ ಪದ್ಯ ಹೇಳುದು, ಪದ್ಯ ಹೇಳುದು, ಮತ್ತೆ ರಾತ್ರಿ ಅಲ್ಲಿ ಕ್ಯಾಂಟೀನಲ್ಲಿ ಅವನಿಗೆ ಸ್ವಲ್ಪ ಹೆಲ್ಪ್ ಮಾಡುದು, ಮತ್ತೆ ಮೇಳದವರಿಗೆಲ್ಲ ಚಹಾ ತಗೊಂಡು ಹೋಗಿ ಕೊಡುದು, ಮತ್ತೆ ಹಾರ್ಮೋನಿ ಎಳಿಲಿಕ್ಕೆ ಹೋಗುದೆಲ್ಲ ಮೇಳದವ್ರದೆಲ್ಲ ಒಳ್ಳೆ ಗುರ್ತಾಯ್ತು.
ಹಾ. ಹಾ.
ಹಾಗೆ ಪದ್ಯ ಒಂದ್ ದಿವಸ ಮೇಳದ ಯಜಮಾನರು ತಮ್ಮ ಜೀವನ್ ಶೆಟ್ಟರು ಮೇಳದ ಟೆಂಪಲ್ದಲ್ಲಿ ಮೇಳದ ಟೆಂಪಲ್ ಪ್ರಚಾರ ಟೆಂಪಲ್ ಬಂದ್ರು. ಗಣ ಪದ ಹೇಳ್ತೀಯ ಹೇಳ್ಕಂಬ ಅಂದ್ರು.
ಹಾ.
ಹೇಳಂದ್ರೆ ಹೇಳಿದೆ ನಾವು.
ಹಾ.
ಹಾ ಹಾ ಹೇಳಂದ್ರೆ ಅವಾಗೆಲ್ಲ ನಾವು ಕ್ಯಾಸೆಟ್ ಎಲ್ಲ ಅದು ಇದು ಕೇಳಿ ಎಲ್ಲ ಪದ್ಯಗಳೆಲ್ಲ ಹೇಳ್ದೆ.
ಹೇಳೋಕೆ ಅವಕಾಶ ಸಿಕ್ಕಿದ್ರೆ ಸಾಕು. ಹಾ. ಹಾ. ಹಾ.
ಆ ಸ್ವರ ಎಲ್ಲ ಸಾಪಿತ್ತ ಮಾರೆ, ಮೇಳಕ್ಕೆ ಬರ್ಲಕ್ಕಿತ್ತಲ್ಲ, ನಮ್ಮ ಮೇಳಕ್ಕೆ ಬರ್ಲಕ್ ಬ ಸಂಗೀತಕ್ಕೆ ಬರ್ಲಕ್ಕಿತ್ತ.
ಹಾ.
ಹೌದು ಮರ, ನಮ್ಮನ್ನ ಕೇಂದ್ರಕ್ಕೆಲ್ಲ ಕೇಳ, ನೀನ್ ಮೇಳಕ್ಕೆ ಇದ್ದರ್ಗತಿ ನಮ್ಮನೆ ಬಾ ಅಂದ್ರೆ ಮೇಳಕ್ಕೆ ಮುಗಿದ ಕೂಡಲೇ ಸೀಸನ್ ತೊಂಬತ್ತು ಆ ಎರಡು ಮೇಳ ಸೀಸನ್ ಮುಗಿದ ಕೂಡಲೇ ಮನೆಗೆ ಅವರು ಶಿರಿಯಾರಕ್ಕೆ ಬಂದೆ.
ಹಾ. ಹಾ.
ಮುದ್ದಣ್ಣ ಶೆಟ್ಟರ್ ಅಲ್ಲಿ ಅವರು ಕೊನೆಗೆ ಶಿರೂರು ಅಣ್ಣಪ್ಪಣ್ಣ ಅಂತ ಅವ್ರ ಹತ್ರ, ಹಾಸಗಾರ ಅಣ್ಣಪ್ಪಣ್ಣ ಹತ್ರ ಯಾ ಗಂಡ ಮೇ ಕೇಂದ್ರಕ್ಕೆ ಹೋಗ್ತಂದ್ರೆ ಒಂದ್ ಲೆಟರ್ ಎಲ್ಲ ಬರ್ದದ್ದು ಹೆಂಗೆ ಕಂಡು ಇದು ಮಾಡಂದ್ರೆ ಅವರು ಕೇಂದ್ರ ಕೇಂದ್ರಕ್ಕೆ ಲೆಟರ್ ಹಾಕಿದ್ರು. ಕಡೆಗೆ ಕೇಂದ್ರ ಶುರುವಾಗುವರೆ ಹಂಗರಕಟ್ಟೆ ಯಕ್ಷಗಾನ ಕಲಾ ಕೇಂದ್ರ ಈಗ ಅವಾಗ ಕೋಟದಲ್ಲಿತ್ತು.
ಕೋಟದಲ್ಲಿ.
ಆ ಅವಾಗ ಸದಾನಂದ ಹೆಬ್ಬಾರ್ ಅಲ್ಲಿಗೆ ಕಾರ್ಯದರ್ಶಿಗಳು.
ಹಾ.
ಹಾಗೆ ಕೇಂದ್ರದಲ್ಲಿ ನಾನು ಅವ್ರ ಮನೆಯಿಂದ ಇಲ್ಲಿ ಸ್ವಲ್ಪ ದಿವಸ ಅಲ್ಲಿಂದ ಹೋಗಿ ಬಂದು ಮಾಡ್ತೇವೆ. ಕೊನೆಗೆ ಇಲ್ಲೇ ಉಳ್ಕೊಂಡು ಕೇಂದ್ರದಲ್ಲಿ ಎಂಟು ದಿವಸ ಇಂಟರ್ವ್ಯೂ ಇತ್ತು, ತಾಳೆಲ್ಲ ಅಭ್ಯಾಸ ಮಾಡ್ಲಿಕ್ಕೆ. ಆವಾಗ ಇಂಟರ್ವ್ಯೂದಲ್ಲಿ ಫಸ್ಟ್ ಬಂದವರಿಗೆ ಒಂದ್ ನೂರು ರೂಪಾಯಿನ ಸ್ಟೈಪೆಂಡ್ ಕೊಡ್ತಾರೆ, ನಮ್ಮ ಖರ್ಚಲ್ಲೇ ಕಲಿಯುವುದು.
ಹಾ.
ಕೊನೆಗೆ ಆ ಸರಿ ಇಂಟರ್ವ್ಯೂ ಅಲ್ಲಿ ಒಂದ್ ಇಪ್ಪತ್ತೈದು ಮೂವತ್ತು ಜನ ಹುಡುಗರು ಇದ್ರು, ನಾನು ಇಂಟರ್ವ್ಯೂ ಅಲ್ಲಿ ಫಸ್ಟ್ ಬಂದೆ.
ಹಾ.
ಹಾಗೆ ನನಗಂದ್ರೆ ಮೇಳದಲ್ಲೆಲ್ಲ ಪದ್ಯ ಎಲ್ಲ ಕೇಳಿ ರಾಗ ಎಲ್ಲ ನಾನು ಕೂಡಲೇ ಹೇಳ್ಕೊಳ್ತಿದ್ದೆ.
ಹಾ.
ಹಾಗೆ ಕೇಂದ್ರಕ್ಕೆ ಸೇರಿದೆ. ಕೇಂದ್ರದಲ್ಲಿ ಅದು ಮಾರು ದಿವಸ ಕೇಂದ್ರ ಪಾಠ ಮಾಡುವಾಗ ತಾಳೆಲ್ಲ ಬರ್ಕೊಳ್ಳಿಕ್ಕೆ ಹೇಳ್ತಾರೆ. ನನಗೆ ಏಕಲವ್ಯನ ಕಥೆ ಆಯ್ತು, ನನಗೆ ಬರೀಲಿಕ್ಕೆ ಬರುದಿಲ್ಲ.
ಹಾ
ಹೇಳಲಿಕ್ಕೆ ಪದ್ಯ ಓದ್ತೇನೆ ಎಲ್ಲ ಬರೀಲಿಕ್ಕೆ ಪಟ ಪಟ ಬರ್ಕೊಳ್ಳಿ ಬರಲ್ಲ. ಅವಾಗ ನಮ್ಮ ಸಹಪಾಠಿಗಳಾಗಿ ಇವರು ಈಗ ಉಡುಪಿ ಮಿತ್ರ ಪ್ರಭಾಕರ್ ಆಚಾರ್ಯರು, ಮತ್ತೆ ನಮ್ಮ ವಿಠ್ಠಲ ನಾರ್ಕಳಿ ಅವರು, ಮತ್ತೆ ಕೆ ಪಿ ಶೇಖರ್ ಅವರು, ಅವರೆಲ್ಲ ಇದ್ರು. ಅವರೆಲ್ಲ ನನಗೆ ಸ್ವಲ್ಪ ಬರೆದುಕೊಳ್ಳ ಹೆಲ್ಪ್ ಮಾಡಿದ್ರು. ಬಾಕಿಯವರೆಲ್ಲ ತುಂಬಾ ಅವರು ಮೂರು ಜನ ಒಳ್ಳೆ ಇದರಿಂದ ಅವರೆಲ್ಲ ಹಿಂಗೆ ಬರೆದು ಅವರಿಗೆ ನಾ ಅವ್ರು ಬರೆದು ಕೊಟ್ರೆ ನಾನು ರಾಗಗಳೆಲ್ಲ ಕೂಡಲೇ ನಾನು ಓ ಈ ಪದ್ಯ ಇಂಥದ್ದು ಅಂತೇಳಿ ಅವರಿಗೆಲ್ಲ ಅದ್ರ ಇದು ಮಾಡ್ಕೊಡ್ತಾರೆ.
ಕೂಡಲೇ ನೆನಪಿಸ್ತಾ ಇದ್ರೆ
ಹಾ ಹಾ ಇಂತರ ಕಲ್ಯಾಣಿ ರಾಗ, ಹಾ ಇಂಥವ್ರು ಈ ಪದ್ಯ ಹೇಳಿದ್ರು. ಹಾಗೇಳಿ ಕೇಂದ್ರದಲ್ಲಿ ಮೂರು ತಿಂಗಳು ಹಂಗರಕಟ್ಟೆ ಯಕ್ಷಗಾನ ಕಲಾ ಕೇಂದ್ರದಲ್ಲಿ ಕೆ ಪಿ ಹೆಗ್ಡೆ ಅವರು ಗುರುಗಳು, ಕೆ ಪಿ ಹೆಗ್ಡೆ ಅವರು, ಮತ್ತೆ ಮೊದಲಿಗೆ ಚಂದ್ರ ಆಚಾರ್ಯ ಹಾಲಾಡಿ ಅವರು ಇದ್ದರು. ಆನಂತರ ಕೃಷ್ಣಯ್ಯ ಆಚಾರ್ಯರು ಅವರು ಭಾಗವತಿಕೆ ಎಲ್ಲ ಮಾಡ್ತಾರಲ್ಲ, ಅವರು ಸಹ ನಮಗೆ ಪಾಠ ಮಾಡಿದರು.
ಹಾ ಕೃಷ್ಣ ಸರ್ ಬಿದ್ಕಡೆ
ಕೃಷ್ಣಯ್ಯ ಆಚಾರ್ಯರು, ಹಾ ಬಿದಕಲಘಟ್ಟ ಕೃಷ್ಣ ಆಚಾರ್ಯರು. ಅಲ್ಲಿ ಕೇಂದ್ರದಲ್ಲಿ ಅದೇ ಮೂರು ತಿಂಗಳಲ್ಲಿ ಹೋದ ಕೂಡಲೇ ಸಿರ್ಸಿ ಮೇಳಕ್ಕೆ ಸಂಗೀತಗಾರನಾಗಿ ಹೋದೆ.
ಹಾ
ಸಂಗೀತಗಾರನ ಆವಾಗ ಆ ಸದಾಶಿವ ಮೀನರ ಭಾಗವತರು, ಹೆರಂಜಾಲ್ ಗೋಪಾಲ ಗಾಣಿಗರು, ರವೀಂದ್ರ ಕೃಷ್ಣ ಭಟ್ರು ಸಂಗೀತಕ್ಕಿದ್ರು ಮುಂಚಿನ ವರ್ಷ. ನಾನು ಸಂಗೀತ ಕೂತ್ಕೊಳ್ಳಿ ಅವ್ರು ಮೂರನೇ ಭಾಗವತರಾದ್ರು. ಆವಾಗ ನನಗೆ ಇಲ್ಲಿ ಕೇಂದ್ರದಿಂದ ಹೋದದ್ದು ಪದ್ಯ ಹೇಳಲಿಕ್ಕೆ ಸರಿ ಬರೋದಿಲ್ಲ, ಸಭೆ ಕಂಡುಕೊಳ್ಳೆ ಹೆದರಿಕೆ.
ಹಾ
ಗ ಜ ಮೂ ಕ ಅಂತ ವಾಸೆ ಸಾಮಗ್ರಿ ಬೈ ಅವ್ರು ಬೈದದ್ದು ಒಳ್ಳೇದಾಯ್ತು ನನಗೆ. ಸಂಗೀತಕ್ಕೆ ಹೋದ ಕೂಡಲೇ ನಿನ್ನ ನೀನು ಮೂರು ತಿಂಗಳ ಕೋಟೆ ಯಕ್ಷಗಾನ ಕೇಂದ್ರಕ್ಕೆ ಹೋದೆ, ಸಂಗೀತಗಾರನ ಇಲ್ಲಿ ನಿನ್ನ ದುಡ್ಡು ಕೊಟ್ಟು ಆಟ ನೋಡಿ ನಿನ್ನ ನಿನ್ನ ನಾ ಪದ್ಯ ಕೇಳಿದ ಸಂಗೀತ ಕೇಳಿದ್ರೆ ಆಟಕ್ಕೆ ಬಂದವರು ಹಿಂದೆ ಹೋಗ್ತಾರೆ ಅಂತ. ನನಗೆ ಮನೆಯಿಂದ ಮೇಳಕ್ಕೆ ಹೋಗ್ತೇನೆ ಅಂತ ಬಂದಿರೋ ಖುಷಿಯಲ್ಲಿ ಕಳಿದಾರೆ. ಪದ್ಯ ಹೇಳಲಿಕ್ಕೆ ಬರುವುದಿಲ್ಲ, ಬಹಳ ಕಷ್ಟ. ಆದ್ರೆ ಕೊನೆಗೆಲ್ಲ ಭಾಗವತರಿದ್ರಲ್ಲ, ಆ ಸದಾಶಿವ ಮೀನರು, ಹೆರಂಜಲ್ ಗೋಪಾಲ ಗಾಣಿಗರು, ರವೀಂದ್ರ ಕೃಷ್ಣ ಭಟ್ರ ಅವ್ರ ಹತ್ರ ಅವಾಗ ಮೀನರು ಹೇಳಿದ್ರು, ನೀನು ಆ ಕಕ್ಕೆ ಗಜಮುಖ ಮೂ ಅಂತ ಎಳಿಬೇಡ, ಮೂ ಕೊಡುವ ರಾಗವನ್ನು ಕಕ್ಕೆ ಕೊಡು. ಅದೆಲ್ಲ ಸ್ವಲ್ಪ ಅಭ್ಯಾಸ ಮಾಡಿ ಮಾಡಿ ಹಾಗೆ ಸುಮಾರು ಸಂಗೀತ ಮಾಡು ತಯಾರಾದೆ.
ಗಜಮುಖ ಹಾ ಹಾ
ಸಂಗೀತ ಮಾಡಿ ನಾನು ಮಲ್ಕೊಳ್ಳೋದಿಲ್ಲ ಆಯ್ತು.
ಹಾ
ಬೇರೆ ಬೇರೆ ಪ್ರಸಂಗ ಆದ್ರೆ ಅಲ್ಲಿ ಕುತ್ಕೊಂಡು ಹಾರ್ಮೋನಿ ಎಳೆಯುವುದು, ಹಾರ್ಮೋನಿ ಎಳೆಯುವುದು, ಮತ್ತೆ ಅವರಿಗೆ ಭಾಗವತರಿಗೆ ಚಾತು ಅಂತ ಸಪ್ಲೈ ಮಾಡುದು, ಪ್ರಸಂಗ ಎಲ್ಲ ನೋಡ್ಕೊಳ್ಳೋದು. ಅವಾಗ ನನಗೆ ರಂಗನಡೆಗಳು, ಆ ಹೊಸ ಪ್ರಸಂಗ ಮಾಮೂಲಿ ಆಗ್ತಾ ಇರೋ ಪ್ರಸಂಗ ಎಲ್ಲರೂ ಆ ಭಾಗವತ ರಜೆ ಮಾಡಿದ್ರೆ, ಆ ಭಾಗವತ ರಜೆ ಮಾಡಿದ್ರೆ ಮತ್ತೊಬ್ರು ಭಾಗವತರು ನಾನು ಇಲ್ಲಿ ಎಂತ ಮಾಡ್ತಿದ್ರು ಮೊನ್ನೆ ಭಾಗವತರು ಇಲ್ಲಿ ಯಾವ ಪದ್ಯ ಹೇಳ್ತಿದ್ರು ಕೇಳ್ತಿದ್ರು, ಅಷ್ಟು ನೋಡ್ಕೊಳ್ತಿದ್ರು ನಾನು.
ರಂಗ ನಡೆಗಳು ಹೇಗೆ? ಹಾ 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 ಹಾ
ಹೊಸ ಪ್ರಸಂಗ ಅವಾಗ ಹೊಸ ಪ್ರಸಂಗ ಅಮೀನ್ರದ್ದು ಸ್ವಪ್ನ ಮಾಂಗಲ್ಯ ಅದೆಲ್ಲ ಒಳ್ಳೆ ಓಡ್ತಿತ್ತು.
ಹಾ
ಹ್ಮ್ ಅದೆಲ್ಲ ಹಾಗೆ ಒಂದು ವರ್ಷ ಅಲ್ಲಿ ಸಿಸ್ಟಮ್ ಮೇಳದಲ್ಲಿ ಸಂಗೀತ ಮಾಡಿದೆ.
ಹಾ
ಮಾರನೇ ವರ್ಷ ಅವರು ಮುದ್ದಣ್ಣ ಶೆಟ್ಟರ್ ಮೇಳ ಬೇರೆಯವ್ರಿಗೆ ವಹಿಸ್ಕೊಟ್ರು.
ಹಾ
ನಾನು ಕೊನೆಗೆ ಮೇಳ ಬಿಟ್ಟು ಒಂದು ವರ್ಷ ಒಂದ್ ಸ್ವಲ್ಪ ದಿವಸ ಅಮೃತೇಶ್ವರಿ ಮೇಳಕ್ಕೆ ಬಂದ್ ಕರ್ಕೊಂಡು ಬಂದ್ರು.
ಹಾ
ಅಲ್ಲಿ ನನಗೆ ಅವಾಗ ಒಂದ್ ವರ್ಷ ಸಂಗೀತ ಮಾಡಿ ಪ್ರಸಂಗದ ಅನುಭವ ಇಲ್ಲ.
ಹಾ
ಆ ಒಂದು ಸ್ವಲ್ಪ ದಿವಸ ಇದ್ದೇ, ನನಗೆ ಇದನ್ನ ಇದಾಗ್ಲಿಲ್ಲ. ಬಳ್ಳಾರಿ ಹೋಗಿ ಅಂಗಡಿ ಮಾಡಿದ್ರು. ಒಂದ್ ಸ್ವಲ್ಪ ದಿವಸ ಬೇರೆ ಅಂಗಡಿ ನಡೆಸ್ದೆ, ಬೀಡ ಅಂಗಡಿ.
ಯಕ್ಷಗ ಕ್ಷೇತ್ರವನ್ನೇ ಬದಲಾಯಿಸಿದ್ರು ವ್ಯಾವಹಾರಿಕ.
ಹಾ, ಬೀಡ ಅಂಗಡಿ ಮಾಡಿದೆ, ಬೀಡ ಅಂಗಡಿಯಲ್ಲೇ ನಡೆಸ್ದೆ.
ಹಾ
ಮಳೆಗಾಲದಲ್ಲಿ ಮನೆಗೆ ಮನೆಯವರಿಗೆ ಎಲ್ಲ ಹೋದೆ. ಕೊನೆಗೆ ಮತ್ತೆ ದೀಪಾವಳಿ ಬಂದಾಗ ಅಲ್ಲೆಲ್ಲ ಒಂದೆರಡು ಆಟಕ್ಕೆಲ್ಲ ಕರೆದ್ರು. ಮತ್ತೆ ಮೂಡು ಮತ್ತೆ ಮತ್ತೆ ಯಕ್ಷಗಾನಕ್ಕೆ ಬಂದೆ.
ಹಾ
ಯಕ್ಷಗಾನಕ್ಕೆ ಬಂದೆ. ಮತ್ತೆ ಅವಾಗ ಅಮೃತೇಶ್ವರಿ ಮೇಳನ ಬೇಳೂರು ಬಾಬು ಹೆಗಡೆ ಅಂತ ವಹಿಸ್ಕೊಂಡಿದ್ರು. ಅವಾಗ ಎರಡನೇ ವರ್ಷಕ್ಕೆ ಹೆಮ್ಮಾಡಿ ರಾಮಣ್ಣ, ಎನ್ ಎಂ ಜಲವಳ್ಳಿ ಅವರು ಅವರೆಲ್ಲ ಇದ್ರು.
ಹಾ
ಅವಾಗ ನನಗೆ ಪದ್ಯ ಹೇಳಲಿಕ್ಕೆಲ್ಲ ಅಷ್ಟು ಅವಾಗ ನನಗೆ ಬ ಮತ್ತೊಂದು ಛಲ ಹುಟ್ಟಿದ್ದು. ಬಂದ ಮೇಲೆ ಇನ್ನೂ ಕಲೀಲೇಬೇಕು.
ಕಲಿಯಲೇಬೇಕು.
ನನ್ನ ಅಲ್ಲಿ ಊರಲ್ಲಿ ನಮ್ಮ ಊರವರಿಗೆಲ್ಲ ಬಹಳ ಖುಷಿ ಅಂದ್ರೆ ನಮ್ಮಲ್ಲೆಲ್ಲ ಯಕ್ಷಗಾನ ಅಲ್ಲೆಲ್ಲ ನಾವು ಒಂದು ಭಾಗವತ ಆಗಿದ್ರೆ ನನಗೆ ಬಹಳ ಖುಷಿ ಅವರಿಗೆಲ್ಲ.
ಹಾ
ಏನೇ ಆಗ್ಲಿ ಅಂತೇಳಿ ಬೇರೆ ಬೇರೆ ಆಟ ಆದ್ರೆ ಅಲ್ಲಿ ಹೋಗಿ ಪೌರಾಣಿಕ ಪ್ರಸಂಗ ಆದ್ರೆ ಉಡುಪಿಯಲ್ಲಿ ಆದ್ರೆ ದುಡ್ಡು ಕೊಟ್ಟು ನೋಡ್ಲಿಕ್ಕೆ ಹೋಗುದು, ಆಟ ನಡೆಯಲು
ಹಾ ಆಟ ಹೇಗೆ ಆಗತ್ತೆ ಅನ್ನೋದಾಗೆ.
ನಡೆಸುವುದು. ಬರೀ ಪದ್ಯ ಕತೆ ನಡೆಸ್ಬೇಕಲ್ಲ. ಆ ಕಡೆಗೆಲ್ಲ ಪ್ರಸಂಗದ ಒಂದೊಂದೇ ಪ್ರಸಂಗವನ್ನು ಅನುಭವ ಮಾಡಿಕೊಂಡು ಹಾಗೆ ಅಮೃತೇಶ್ವರಿ ಮೇಳದಲ್ಲಿ ಎರಡು ವರ್ಷ ತಿರುಗಾಟ ಮಾಡಿದೆ.
ಹಾ ಆಗ್ಲೂ ಕೂಡ ಸಂಗೀತಗಾರರಾಗಿದ್ರು.
ಅಲ್ಲಲ್ಲ, ಸಾ ಭಾಗವತ್ ಒತ್ತು ಹಾ ಒತ್ತು ಭಾಗವತ್ ಸಿರ್ಸಿ ಮೇಳದಲ್ಲಿ ಮಾತ್ರ ಎರಡು ವರ್ಷ ಸಂಗೀತ ಮಾಡಿದೆ, ಒತ್ತು ಭಾಗವತಿಕೆ ಮಾಡಿದೆ.
ಸಾ ಭಾಗವತರಾದ್ರಿ, ಸಾ ಒತ್ತು ಭಾಗ. ಹಾ ಹಾ ಹಾ
ಹಂಗೆ ಆ ನಂತರ ಆ ಮಡಮಕ್ಕಿ ಮೇಳಕ್ಕೆ ಹೋದೆ ಒಂದೆರಡು ವರ್ಷ ಹೋದೆ.
ಹಾ
ಮತ್ತೆ ಬಗ್ಗೋಡಿ ಮೇಳದಲ್ಲಿ ಒಂದು ವರ್ಷ ಗುಂಡು ಕಾಂಚನ ಯಜಮಾನಿಕೆ.
ತಿರುಗಾಟ ಮಾಡಿ.
ಮಡಮಕ್ಕಿ ಮೇಳದಲ್ಲಿ ಒಂದು ನಾಲ್ಕೈದು ವರ್ಷ ಇದ್ದೆ, ಅಲ್ಲಿ ಮೇನ್ ಭಾಗವತಾಗಿದ್ದೆ, ಆ ಶಶಿಧರ್ ಶೆಟ್ಟರ್ ಯಜಮಾನಿಕೆಯಲ್ಲಿ.
ಹಾ ಹಾ ಹಾ
ಆ ನಂತರ ಇಲ್ಲಿಗೆ ಮಂದಾರ್ತಿಗೆ ಬಂದ ಬಂದ್ ಮಂದಾರ್ತಿ ಅಲ್ಲಿ ಮೇನ್ ಭಾಗವತಿ, ಇಲ್ಲಿ ಸಹ ಭಾಗವತಿಗೆ ಬಂದೆ. ರವೀಂದ್ರ ಕೃಷ್ಣ ಭಟ್ರು ಇದ್ರು, ಅವ್ರ ಒಟ್ಟಿಗೆ ಒತ್ತು ಭಾಗವತಿಗೆ ಒಂದ್ ನಾಲ್ಕು ಮೂರ್ ನಾಲ್ಕು ವರ್ಷ ಅಲ್ಲೇ ಒತ್ತು ಭಾಗವತಿಗೆ ಮಾಡಿದೆ.
ಹಾ ಹಾ
ನಂತರ ಕಾರ್ಯಕ್ರಮ ಮೇನ್ ಭಾಗವತಿಗೆ ಅವರೇ ಸ್ಥಾನ ಕೊಟ್ಟದ್ದು. ಹ್ಮ್
ಈಗ ಮಂದಾರ್ತಿಗೆ ಬಂದು ಎಷ್ಟು ವರ್ಷಗಳು ಕಳೆದ?
ಮಂದಾರ್ತಿಗೆ ಬಂದು ಎರಡ್ ಸಾವಿರದ ಆ ಎಷ್ಟು ನಾಲ್ಕು ಐದು ಐದು ಆರಲ್ಲಿ ಬಂದದ್ದು.
ಹಾ
ಆ ಮಂದಾರ್ತಿ ಹತ್ತೊಂಬತ್ತು ವರ್ಷ ಆಯ್ತು. ಹ್ಮ್ ಹಾ ಹಾ
ಹತ್ತೊಂಬತ್ತು ವರ್ಷಗಳ ಸುದೀರ್ಘ ಪ್ರಯಾಣ. ಯಕ್ಷಗಾನ ಭಾಗವತನಾಗುತ್ತಾನೆ ಅನ್ನುವಂಥ ಕನಸೇ ಇರಲಿಲ್ಲ.
ಇಲ್ಲಪ್ಪ, ನನಗೆ ನನಗೆ ಗೊತ್ತಿರ್ಲಿಲ್ಲ, ದೇವರ ಸಂಕಲ್ಪ.
ದೇವರ ಸಂಕಲ್ಪ. ಇದೊಂದು ಸ್ವರವನ್ನ ರಂಗಸ್ಥಳದಲ್ಲಿ ಸೇವೆಗೆ ಮುಡಿಪಾಗಿ ಇಟ್ಟಿದ್ದನೇನೋ ಬೀಡಾಂಗಡಿಯನ್ನು ಬಿಟ್ಟು ಕರೆದುಕೊಂಡು ಬಂದ
ಹಾ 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 ಮತ್ ಪುನಃ ಹಂಗ ಬಂದೆ.
ಯಕ್ಷಗಾನ ಸೇವೆಗೆ ಬಂದರು.
ಹಾ ಹಾ ಹ್ಮ್
ಹೀಗೆ ನಿಮ್ಮ ಕಲಾ ಬದುಕು ಅನ್ನೋದು ಮಂದಾರ್ತಿ ಮೇಳದಲ್ಲಿ ಬರ್ತದೆ.
ಹ್ಮ್ ಹಾ
khangod ಅವ್ರೆ, ತಾವು ಅಮೃತೇಶ್ವರಿ ಮೇಳ, ಸಿರಸಿ ಮೇಳದ ತರುವಾಯ ಅಮೃತೇಶ್ವರಿ ಮೇಳ, ಮಡಾಮಕ್ಕಿ ಮೇಳ, ಹಾಗೆ ಮತ್ತೆ ಮಂದಾರ್ತಿ ಮೇಳ,
ಹ್ಮ್ ಹ್ಮ್ ಹಾ ಹಾ ಮತ್ತೆ ಒಂದು ವರ್ಷ ಬಗ್ಗೋಡಿ ಗುಂಡು ಕಾಂಚನ ಬಗ್ಗೋಡಿ ಮೇಳದಲ್ಲಿ.
ಬಗ್ವಾಡಿ ಮೇಳ. ತಾವು ಒತ್ತು ಭಾಗವತರಾಗಿದ್ದಾಗ ಇನ್ಯಾವ ಮೇರು ಭಾಗವತರುಗಳು ನಿಮ್ಗೆ ಸಹಕಾರ ಸಿಕ್ಕಿತು?
ಹ್ಮ್ ನಾನು ಅಂದ್ರೆ ಒತ್ತು ಭಾಗವತ್ಗೆಲ್ಲಿ ಇರುವಾಗ ಒಂದ್ ವರ್ಷ ಇಲ್ಲಿ ಆ, ಅಮೃತೇಶ್ವರಿ ಮೇಳದಲ್ಲಿ ಸದಾನಂದ ಶೆಣಿ ಅವರು ಅಂತ ಇದ್ದರು, ಹಾರುಗೋಡ ಸದಾನಂದ ಶೆಣಿ ಅವರು.
ಆರ್ಗೋಡು ಸದಾನಂದ
ಅವರೆಲ್ಲ ಆಡ್ಸೋ ಪ್ರಸಂಗಗಳನ್ನೆಲ್ಲ ನಾನು ನೋಡ್ತಿದ್ದೆ. ಮತ್ತೆ ಕೆಲವು ಅನುಭವ ಹಿರಿಯ ಕಲಾವಿದರಲ್ಲಿ ಬೇರೆ ಬೇರೆ ಪ್ರಸಂಗ ಆದ್ರೆ ಕೇಳ್ಕೊಂಡು ನನಗೆ ಹಾಗೆ ಮಂದಾರ್ತಿ ಮೇ ಮಡಮಕ್ಕಿ ಮೇಳದಲ್ಲಿರುವಾಗ ಹೊಸ ಪ್ರಸಂಗ ಹೆಚ್ಚಾಗುದು.
ಹಾ ಹಾ
ಆದ್ರೂ ಅಲ್ಲಿ ಈ ಎನ್ ಎಂ ಜಲವಳ್ಳಿ ಇವರು ಮತ್ತೆ ಗುಂಡಿಬೆಲೆ ಗಣಪತಿ ಭಟ್ರು ಅವೆಲ್ಲ ಇರುವಾಗ ಸ್ವಲ್ಪ ಪೌರಾಣಿಕ ಪ್ರಸಂಗ ಆಗ್ತಿತ್ತು ಬೇರೆ ಬೇರೆ ಕೆಲವು ಪ್ರಸಂಗಗಳೆಲ್ಲ ಆ ಅನುಭವ ಆಯ್ತು.
ಹಾ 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 ಹಾ
ಮತ್ತೆ ಮಂದಾರ್ತಿ ಬಂದ ಮೇಲೆ ಪ್ರಥಮದಲ್ಲಿ ನಂಗೆ ಮೇನ್ ಭಾಗವತ ರವೀಂದ್ರ ಕೃಷ್ಣ ಭಟ್ರು ಅವ್ರು ಇರುವಾಗ ನಾನು ಬೇರೆ ಪ್ರಸಂಗ ಆದ್ರೆ ಅವಾಗ ಬೆಳಗುವರೆಗೆ ಆಟ ಅಲ್ಲ, ಬೇರೆ ಪ್ರಸಂಗ ಆದ್ರೆ ನಾನು ಹಾರ್ಮೋನಿಯಂ ರೆಸ್ಟ್ ಕೊಟ್ಟು ಸ್ವಲ್ಪ ಹಾರ್ಮೋನಿ ಹೇಳ್ಕೊಂಡು ನಮಗೆ ಭಾಗವತ್ಗೆ ನನಗೆ ಹಾರ್ಮೋನಿ ಹೇಳಿದ್ರೆ ಮರ್ಯಾದೆ ಹೋಗ್ತಾ ಆ ಮುಜುಗರ ನಮ್ಗೆ ಅನುಕೂಲ ಆಗುತ್ತೆ.
ಹ್ಮ್ ಹ್ಮ್ ಹಾ ಹಾ ಅನುಕೂಲ ಆಗ್ಬೇಕು.
ರಂಗದ ನಡೆ ಈಗ ಎಷ್ಟು ಹೇಳ್ಕೊಟ್ರು ರಂಗಲ್ಲಿ ನೋಡಿದ್ರೆ ಅದ್ರ ಒಂದ್ ಸ್ವಲ್ಪ ಅನುಕೂಲ ಆಗ್ತದೆ.
ತರಬೇತಿಯಲ್ಲಿ ಪಡೆದದ್ದು ರಂಗದಲ್ಲಿ ಪ್ರದರ್ಶನಗೊಂಡಾಗ ಮಾತ್ರ ಅದು ಪರಿಪಕ್ವತೆ.
ಹಾ ಹಾ ಹೌದೌದು. ಮತ್ತೆ ಬೇರೆ ಬೇರೆ ನನಗೆ ಅಲ್ಲಿ ಮಂದಾರ್ತಿ ಮೇಳದಲ್ಲಿ ಮೇನ್ ಭಾಗವತರಾಗಿ ಒಂದ್ ವರ್ಷ ರವೀಂದ್ರ ಕೃಷ್ಣ ಭಟ್ರು ಮತ್ತೊಂದು ಕೃಷ್ಣಾಚಾರ್ಯರು ನಮ್ಮ ಅಲ್ಲಿ ಕೇಂದ್ರದಲ್ಲಿ ಗುರುಗಳಾಗಿದ್ರು ಅವರು, ಆ ಬಿದಗಲಘಟ್ಟೆ ಕೃಷ್ಣಾಚಾರ್ಯರು.
ಹ್ಮ್ ಹಾ
ಒಂದ್ ವರ್ಷ ಸುಬ್ರಹ್ಮಣ್ಯ ಆಚಾರ್ಯರು, ಒಂದ್ ವರ್ಷ ವಡಬಟ್ಟೆ ವೆಂಕಟರಾವ್ರವ್ರು.
ನಗರ ಸುಬ್ರಹ್ಮಣ್ಯ.
ಸೊ ಅರ್ಧ ತಿರುಗಾಟ ಇದ್ದಿರು, ಪೂರ ಇರ್ಲಿಲ್ಲ.
ಹಾ
ಆ ನಂತರ ಹಿರಣ್ಯಾಚಾರ್ಯ ಕಿಗ್ಗ, ಆ, ನಾರಾಯಣ ಶಬರಾಯರು ಅವರೊಟ್ಟಿಗೆ ಎಲ್ಲ ಒತ್ತು ಭಾಗವತ ಆಗಿದ್ದೆ.
ಹಾ ಹಾ
ಮತ್ತೆ ನಾವು ಕೆ ಪಿ ಗುರುಗಳು ಮತ್ತೆ ರಂಜಲ್ರೆಲ್ಲ ಅವ್ರು ಇದ್ರು ಮಂದರ್ತಿಲಿ, ಬೇರೆ ಬೇರೆ ಸೆಟ್ಟಲ್ಲಿ ಇದ್ರು.
ಹಾ
ಆದ್ರೆ ನಾನು ಕೂಗಾಟ ಎಲ್ಲ ಆದವಾಗ ಅವ್ರ ಪದ್ಯ ಕೇಳಲಿಕ್ಕೆ ನಾನು ಮತ್ತೆ ಆಟ ಮುಗಿದ ಮನೆ ಹೋಗುದಿಲ್ಲ ಆಯ್ತು, ನಾನು ಕುತ್ಕೊಂಡು ಆಟ ನೋಡುದು.
ಹಾ ಹಿರಿಯ ಕಲಾವಿದರದ್ದು ಹೇಗೆ ರಂಗ
ಹಾ ಅನ್ನ ಹೌದು. ನಾವೀಗ ಆ ಸಮತ್ವವಾಗಿ ನಾವು ನಿರ್ದಿಷ್ಟವಾಗಿ ಒಂದು ಭಾಗವತಿಗೆ ಮಾಡ್ಬೇಕಾದ್ರೆ ಭಾಗವತನಿಗೆ ಪ್ರಸಂಗ ಗೊತ್ತಿಲ್ಲದ್ರೆ ಕಷ್ಟ. ಭಾಗವತನಿಗೆ ಗೊತ್ತಿದ್ರೆ ಹೇಗೂ ತಗೊಂಡು ಹೋಗ್ಬೋದು ಒಬ್ಬ.
ತಗೊಂಡೋಗ್ಬೋದು.
ಹಾ ಅವಾಗ ನಾವು ಎಲ್ಲ ಪ್ರಸಂಗವನ್ನು ಬೇರೆ ಬೇರೆ ಪ್ರಸಂಗವನ್ನ ಅವರು ಎರಂಜಾಲರು ಆಡ್ಸೋದು ಅಥವಾ ಹಿರಣ್ಯಾಚಾರ್ಯರು, ಕೆ ಪಿ ಹೆಗಡೆ ಅವರು, ರವೀಂದ್ರ ಕೃಷ್ಣ ಭಟ್ರು ಅವರೆಲ್ಲ ಸುಬ್ರಹ್ಮಣ್ಯ ಆಚಾರ್ಯ ಅವರೆಲ್ಲ ಪ್ರಸಂಗವನ್ನ ಯಾವ ರೀತಿ ತಗೊಂಡೋಗ್ತಾರೆ ಅದನ್ನ ನಾವು ಆಟ ಮುಗಿದು ನೋಡ್ತಿದ್ವಿ. ಆಟ ಮುಗಿದ ಕೂಡಲೇ ಕೂಡಾಟ ಎಲ್ಲ ಆದವ್ರು ನಮ್ಗೆ ಮತ್ತೆ ಗೊತ್ತಿಲ್ಲದೆ ನಾವು ಕೇಳ್ತೇವೆ, ಕೇಳಿ ಕೇಳಿ ಕೇಳ್ತಿರ್ತೀವಿ.
ಕಲಾ ಕಲಾವಿದನಿಗೆ ಅಧ್ಯಯನಶೀಲತೆ ಅನ್ನೋದು ಬೇಕೇ ಬೇಕು, ಬೇಕೇ ಬೇಕು.
ಬೇಕು ಬೇಕು. ಹಾ ಹಾ
ಆ khangod ಅವರೇ, ತಾವು ಹೇಳಿದ್ರೆ ಆಗ ವಾಸುದೇವ್ ಸಾಮಗ್ರ ಹೇಳಿದ್ರು, ಈ ರೀತಿಯಾಗಿ ನೀವು ಪದ್ಯ ಹೇಳಿದ್ರೆ ಆಟಕ್ಕೆ ನೋಡ್ಲಿಕ್ಕೆ ಬಂದವರು ವಾಸು, ಆದ್ರೆ ಅಂತರಾತ್ಮದಲ್ಲಿ ತಾವು ಒಬ್ಬ ಕಲಾವಿದನಾಗ್ಬೇಕಂತ ಛಲ ಮೂಡಿ ಅವರನ್ನು ಈ ಹೊತ್ತಿನಲ್ಲಿ ನೀವು
ಹ್ಮ್ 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 ಹೌದೌದು. ಅಲ್ಲಲ್ಲ, ಅವರು ಅದ ನಂತರ ನಾನು ಭಾಗವತ ಆದ ಮೇಲೆ ಒಂದು ಅವರು ತಾಳ್ಮದ ಟ್ರೂಪ್ ಇತ್ತಲ್ಲ ಆ ಸಾಮಗ್ರದ್ದು, ಅವರು ಅವಾಗ ಸುರಾಲ್ ರವಿ ಭಾಗವತರು ಇದ್ದಿದ್ರು.
ಹಾ ಹಾ ಸಾಮಗ್ರದ್ದು. ಹಾ ಹಾ
ಅವ್ರ ಬದಲಿಗೆ ಒಂದ್ ದಿವಸ ಅಂತ ಅವರು ನಾನು ಹೋಗ್ತೇನೋ ಹೆದರ್ಕೊಂಡಂತ ನನ್ಗೆ ವಾಸನಾಮ ಮೇಲೆ ಒಂದು ಹೆದರಿಕೆ ಇದ್ದಿತ್ತು.
ಈಗಲೂ ಕೂಡ. ಹಾ ಹಾ
ಅಲ್ಲ, ಅವ್ರು ಬೈತಿ ಬಿಡು, ಅವ್ರು ಹಾಗೆ ಹೇಳಿ ತಪ್ಪು ಹೇಳಿಕೊಡ್ತಿದ್ರು ಕೇಳಿದ್ರೆ.
ಹಾ
ನನಗೆ ಹೋಗ್ತಾನೆ ಅಂತ ಪ್ರಸಂಗ ಅಲ್ಲ, ಅವರು ಅವ್ರ ಹತ್ರ ಎಪ್ಪತ್ತು ಪ್ರತಿ ಉಂಟು, ಅದ್ರಲ್ಲಿ ಯಾವ್ದು ಅಂತ ಮಾಡ್ತಾರೆ ಹೋಗಿ. ನನ್ಗೆ ಅವ್ರು ಸ್ವಲ್ಪ ಧೈರ್ಯ ಬಂತ ಹೋದೆ.
ಹಾ
ಕಡೆಗೆ ಆರಲ್ಲಿ ರಾಮನಿರ್ಯಾಣ ಪ್ರಸಂಗ ನಾನು ಪದ್ಯ ಆದೆ, ಅವ್ರಿಗೆ ಬಹಳ ಖುಷಿ ಆಯ್ತು.
ಹ್ಮ್
ಅವತ್ತು ಬೆನ್ನು ತಟ್ಟಿದ್ರು.
ಹಾ ಆ ದಿವಸ ನೀವು ಎಲ್ಲಿಯಾದ್ರೂ ಅಂತರ್ಮುಖಿಯಾಗಿ ಕುಗ್ಗಿದ್ರೆ khangod ಎನ್ನುವಂತ ಭಾಗವತರು ಹುಟ್ಟುತ್ತಾ ಇರ್ಲಿಲ್ಲ.
ನಾನು ಹಾ ಹಾ ಇಲ್ಲ ಇಲ್ಲ ಅಲ್ಲ, ನನ್ಗೆ ಅವಾಗ ಪದ್ಯ ಹೇಳಲಿಕ್ಕೆ ಬರೋದು, ನನಗೆ ಹೆದರ್ಕೊಂಡು ಶ್ರುತಿ ಬಿಟ್ಟು ಹೋಗ್ತಿತ್ತು.
ಛಲ ತಕೊಂಡ್ರಿ ನೀವು. ಹಾ,
ಜನ ಅವ್ರು ದುಡ್ಡು ಕೊಟ್ಟು ನೋಡ್ಲಿಕ್ಕೆ ಬರ್ತಾರಲ್ಲ.
ಖಂಡಿತ
ಹೌದೌದು, ಅವಾಗೆ ಆ ಮತ್ತೆ ಅವ್ರು ಬೈದದ್ದಕ್ಕಾಗಿ ನಮ್ಗೆ ಸಾಹಿತ್ಯ ಎಲ್ಲ ಸ್ವಲ್ಪ ತಿದ್ಕೊಳ್ಳಿಕ್ಕೆ ಅನುಕೂಲ ಆಯ್ತು.
ತಿದ್ದುಕೊಳ್ಳಿಕ್ಕೆ ಅನುಕೂಲ ಆಯ್ತು.
ಹಾ
ಕಲೆ ಎನ್ನುವಂಥದ್ದು ಕಲಾವಿದ ಈ ರೀತಿಯಾಗಿ ಬೆಳಿಬೇಕು.
ಹಾ
ನಮ್ಗೆ ಯಾರಾದ್ರೂ ಗುರುಗಳು ಹೊಡೆದ್ರೆ ಅಂತಾದ್ರೆ ಅದನ್ನ ತಪ್ಪಾಗಿ ತಿಳಿದು ನಮ್ಮ ಬುದ್ಧಿಗಾಗಿ, ನಮ್ಮ ಬೆಳವಣಿಗೆಯಾಗಿ ಎನ್ನುವುದಾಗಿ ಈ ರೀತಿಯಾಗಿ ನೀವು ಇಂದು ಒಂದು ಒಳ್ಳೆಯ ಪೌರಾಣಿಕ ಪ್ರಸಂಗಗಳನ್ನ ಅಷ್ಟು ಅಚ್ಚುಕಟ್ಟಾಗಿ ರಂಗದಲ್ಲಿ ನಿರ್ವಹಿಸುವಂತ ಭಾಗವತರಾದ್ರಿ.
ಹಾ ಹಾ ಹ್ಮ್
ಇದಕ್ಕೆ ನಾವು ಹೆಮ್ಮೆ ಪಡ್ತೇವೆ. ಪರಮಣ್ಣನವರೇ, ತಮ್ಮ ಸಿರಿಕಂಠದಿಂದ ನಮ್ಮ ವೀಕ್ಷಕರಿಗೆ ಒಂದು ಸುಂದರವಾದಂತಹ ಯಕ್ಷಗಾನದ ಪದ್ಯವನ್ನು ಕೇಳಿಸಬಹುದಾ?
ಹ್ಮ್ ಆಯ್ತು, ನಿಮ್ಮ ಅಪೇಕ್ಷೆ ಮೇರೆಗೆ.
ಖಂಡಿತ.
ಹ್ಮ್ ಜಾಂಬವತಿ ಕಲ್ಯಾಣದ ಕೊನೆಯ ಪದ್ಯ.
ಆದಿ ದೇವರ ದೇವ ಆದಿ ದೇವರ ದೇವ ನಿನ್ನೊಡನೆ ಮುಳಿದು ಕಾದಿದ ಪರಾದ ಪರಿಹಾರಕ್ಕೆ ನಿನ್ನೊಡನೆ ಮುಳಿದು ಕಾದಿದ ಪರಾದ ಪರಿಹಾರಕ್ಕೆನ್ನಯ ಸುತೆಯ ಮೋದದಿಂದಿಯುವೆನೋ ಎನ್ನ ಸುತೆಯ ಮೋದದಿಂದುಯುವೆನೋ ಜಾಂಬವತಿ ಎಂಬಿವಳ ಸಾದರದಿನಿ ಸ್ವೀಕರಿಪುದು.
ಪರಮಣ್ಣವರೇ, ಒಂದು ಅದ್ಭುತವಾದ ಭಾಮಿನಿಯನ್ನ ನಮ್ಮ ಪ್ರೇಕ್ಷಕರಿಗಾಗಿ ನೀವು ಹಾಡಿದ್ರಿ, ತುಂಬಾ ಧನ್ಯವಾದಗಳು. ಇಂದು ಪರಮಣ್ಣವರೇ,
ಹ್ಮ್ ಹ್ಮ್
ಯಕ್ಷಗಾನ ಲೋಕದಲ್ಲಿ
ಹ್ಮ್
ಒಂದನೆಯ ವೇಷ ಯಕ್ಷಗಾನದಲ್ಲಿ ಅಂತ ಬಂದ್ರೆ ಅದು ಭಾಗವತ. ಭಾಗವತನಾಗಿ ರಂಗದಲ್ಲಿ ಅವನ ಜವಾಬ್ದಾರಿಗಳ ಬಗ್ಗೆ ತಮ್ಮ ಅನಿಸಿಕೆಗಳು.
ಹ್ಮ್ ಭಾಗವತನಾದವ ಈಗ ವೇಷಧಾರಿಗೆ ಒಬ್ಬ ಹೆಚ್ಚು ಕಡಿಮೆ ಇದ್ರು ಒಂದು ಭಾಗವತಕ್ಕೆ ಸರಿಯಾಗಿದ್ರೆ ತಗೊಂಡೋಗ್ಬೋದು.
ಒಂದು ಕಥೆಯನ್ನ
ಭಾಗವತ ಭಾಗವತ ಮೇನವಾಗಿ ಭಾಗವತನಿಗೆ ಗೊತ್ತಿರ್ಬೇಕು. ಆ ರಂಗ ನಡೆಸೋ ರಂಗ ರಂಗ ಆಳುವಂತ ಒಂದಿದು ಭಾಗವತನಿಗೆ ಗೊತ್ತಿಲ್ಲ ಅಂದ್ರೆ ಅಳುಕಾಗ್ತದೆ. ಅವಾಗ ಅವು ಹೋದಾಗ ಹೋಗ್ಬೇಕು, ಏನ್ ಮಾಡ್ಬೇಕು ಏನ್ ಮಾಡ್ಬೇಕಂತ. ಆ ಭಾಗವತ ಎಲ್ಲ ಅಂದ್ರೆ ಪರಿಪೂರ್ಣ ಯಾರು ಇದಲ್ಲ, ಆದ್ರೆ ಒಂದು ಪ್ರಸಂಗದ ಹಿಡಿತಾ ಇದ್ರೆ ಪ್ರಸಂಗದ ಹಿಡಿತಾ ಇದ್ರೆ ಮತ್ತೆ ಇಡೀ ಪ್ರಸಂಗವನ್ನ ಓದಿ ಅದು ಹಿಂದೆ ಮುಂದಿನ ಎಲ್ಲ ಗೊತ್ತಿದ್ರೆ ಒಂದು ಒಳ್ಳೇದು ಪ್ರಸಂಗ.
ಪ್ರಸಂಗದ ಬಗ್ಗೆ ಹಿಡಿತಾ ಇರ್ಬೇಕು, ಹಿಡಿತಾ ಇರ್ಬೇಕು, ಹಿಡಿತಾ ಇರ್ಬೇಕು.
ಹಾ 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 ಅದು ಹಾ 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 ಮತ್ತ ಹಿಂದಿನ ಪದ್ಯ ಮುಂದಿನ ಪದ್ಯ ಗೊತ್ತಿದ್ರೆ ಆ ಪದ್ಯದ ಭಾವನೆಗಳನ್ನ ತಿಳ್ಕೊಳ್ಳಿಕ್ಕಾಗುತ್ತೆ.
ಸಂಕ್ಷಿಪ್ತ ಮಾಡೋದು, ವಿಸ್ತಾರ ಮಾಡೋದು, ಅಥವಾ ಆ ಒಂದು ಸಂಭಾಷಣೆ ಬಾರದಿದ್ದ ತಿಳ್ಕೊಳ್ಳಿಕ್ಕೆ ಇಡೀ ರಂಗದ ಕಾವ ಇರುವುದು ಭಾಗವತನ ಕೈನಲ್ಲಿ.
ಹಾ ಹಾ ಹೌದು ಹೌದು
ಒಂದು ಸ್ಥಿತಪ್ರಜ್ಞನಾಗಿರ್ಬೇಕು ಅಂತ ಹೇಳ್ತೀರಿ.
ಹೌದು
ಆ khangod ಅವರೇ, ಹಾಗೆ ತಾವು ಭಾಗವತರಾಗಿ ತಮ್ಮ ನೆಚ್ಚಿನ ಭಾಗವತರು ಯಾರು?
ಹ್ಮ್ ಹ್ಮ್ ನಾನು ಹೆಚ್ಚು ಎಲ್ಲವೂ ನನಗೆ ನನ್ನಿಂತ ಹಿರಿಯ ಭಾಗವತರೆಲ್ಲ ಅವ್ರದ್ದು ಎಲ್ಲದನ್ನೂ ನಾನು ಸ್ವೀಕರಿಸ್ತೇನೆ. ಒಬ್ಬರು ಇಂಥವ್ರಂತ ನನಗೆ ಎಲ್ಲರೂ ಅಂದ್ರೆ ಭಾಗ ಅವ್ರವ್ರಲ್ಲಿ ಒಂದೊಂದು ಒಳ್ಳೆಯ ಗುಣ ಇರ್ತದೆ, ಅವ್ರನ್ನ ಅದನ್ನೆಲ್ಲ ನಾನು ತಗೊಳ್ತೇನೆ. ನಾನೀಗ ಆ ಸಹ ಭಾಗವತನಾಗಿರುವಾಗ ಮೀನು ಭಾಗವತ ಆಗಿದ್ದ ನನಗೆ ಸಿಕ್ಕಿದವರು ಅವ್ರದ್ದು ಎಲ್ಲರೂ ಅವ್ರದ್ದು ಬೇಕಾದ್ದನ್ನ ನಾನು ಸ್ವೀಕರಿಸ್ತೇನೆ. ನನಗೆ ಎಲ್ಲರೂ ಭಾಗವತ ಹಾ ಎಲ್ಲರನ್ನು ನಾ ಆ ಗೌರವದಲ್ಲಿ ಸ್ವೀಕರಿಸ್ತೇನೆ.
ತಾವು ರಂಗದಲ್ಲಿ ಇದ್ದಾಗ ಮೇನ್ ಆಗಿದ್ದವರು ಎಲ್ಲರನ್ನು ಸ್ವೀಕರಿಸ್ತೀರಿ ಸ್ವೀಕರಿಸ್ತೀರಿ
ಅವ್ರ ಅವರಲ್ಲಿ ಇರುವಂತ ಇದನ್ನ ನಾವು ಇದು ಮಾಡ್ತೇವೆ.
ಖಂಡಿತ.
ಅದು ಇಂತಿಂತ ಪ್ರಸಂಗ ಬಂದ್ರೆ ಕೆಲವು ಪ್ರಸಂಗಗಳು ಹಾ ಆ ಸತ್ಯ ಹರಿಶ್ಚಂದ್ರ ಇಂಥದ್ದು ಕೆಲವೇ ಪ್ರಸಂಗಗಳು ಬಂದ್ರೆ ಆ ಹಿಂದಿನ ಭಾಗವತರು ಹಾ ಇಂಥವ್ರು ಈ ಪದ್ಯವನ್ನ ಆ ನೆಬ್ಬೂರು ಚ ಒಳ್ಳೆ ಹಾಡ್ತಿದ್ರಂತೆ, ಅವ್ರು ಹಾಗೆ ಹಾಡ್ಲಿಕ್ಕಾದ್ರು ಆ ಆ ಧಾಟಿಯನ್ನ ಹಾ ರಾಮಾಯಣದ ರಾಮಾಂಜನೇಯ ಪ್ರಸಂಗ ನಮ್ಮ ಗುರುಗಳು ಕೆ ಪಿ ಹೆಗಡೆ ಅವರು, ಆ ಕೆಲವು ಪ್ರಸಂಗಗಳು ಏರಂಜಾಲರು, ಆ ಸುಬ್ರಹ್ಮಣ್ಯ, ನಾನೆಲ್ಲ ಅವರು ಯಾರು ಹಿರಿಯ ಭಾಗವತರು ಒಟ್ಟಿಗಿದ್ದ ಅವ್ರದ್ದೆಲ್ಲ ಒಂದೊಂದು ಒಂದೊಂದು ನಾವು ತಗೊಳ್ಳಿಕ್ಕಾದಷ್ಟು ತಗೊಳ್ಳೋದು.
ಹಾ ಹಾ ಒಂದು ನಡೆಯಲ್ಲಿ ಹಾ
ಹಾ ಕಿಗ್ಗರಣ್ಯಾಚಾರ್ಯರು, ಸುಬ್ರಹ್ಮಣ್ಯ ಆಚಾರ್ಯ ಅವರ ಹಿಂದಿದ್ದ ಪ್ರಸಂಗವನ್ನು ಹೀಗೆ ಹಾಡ್ತಿದ್ರು.
ಖಂಡಿತ ಖಂಡಿತ ಖಂಡಿತ. ಹಾ ಹಾ
ಆ ನಾನು ಸಿರ್ಸಿ ಮೇಳದಲ್ಲಿರುವಾಗ ಸದಾಶಿವ ಮೀನ್ರು, ಹೆರಂಜಾಲ್ ಗೋಪಾಲ ಗಾಣಿಗರು, ಆ ರವೀಂದ್ರ ಕೃಷ್ಣ ಭಟ್ರು ಅವರೆಲ್ಲ ನನ್ನ ಮೇನ್ ಬಾ ಅವ್ರ ಇದ್ರುವಾಗ ಅವ್ರ ಅವರಲ್ಲಿ ಏನು ಉಂಟು ಅದನ್ನೆಲ್ಲ ನಾನು ಇದ್ ಮಾಡ್ತೇನೆ.
ಹಾ ಎಲ್ಲವನ್ನು ಸ್ವೀಕರಿಸಿ ಒಟ್ಟಾರೆಯಾಗಿ ತಾವು
ಹೌದೌದು. ಅವಾಗ ಸದಾಶಿವ ಮೀನ್ರು ನಾನು ಸಿರ್ಸಿ ಮೇಳದಲ್ಲಿ ನಾನು ಒಟ್ಟು ಅವಾಗ ಬಟ್ಟೆ ಎಲ್ಲ ಮುದ್ದು ಮಾಡಿ ತುಂಬಿಕೊಳ್ತೆ. ಅವ್ರು ಹೇಳ್ತಿದ್ರು, ಒಂದ್ ನೀನು ರಂಗಸ್ಥಳದಲ್ಲಿ ಹೋಗಿ ಒಂದೇ ಪದ್ಯ ಹೇಳುವುದಾದ್ರೂ ಶಿಸ್ತಲ್ಲಿ ಇರ್ಬೇಕು, ಶಿಸ್ತಲ್ಲಿ ಇರ್ಬೇಕು.
ಹಾ ಹಾ
ಅದನ್ನೆಲ್ಲ ನಾವು ಸ್ವೀಕರಿಸಿದ್ದೇವೆ ನಾವು.
ಸ್ವೀಕರಿಸಿ ಹಿರಿಯರು ಹೇಳಿದಂತಹ ಜೀವನಕ್ಕೆ ಒಳಗ ತಕ್ಕೊಂಡಿದ್ದಾರೆ.
ಹೌದು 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 ಹೌದು
ಒಟ್ಟಾರೆಯಾಗಿ ನಿರ್ದಿಷ್ಟ ಅಂತಲ್ಲ, ತಾವು ಜೀವನದಲ್ಲಿ ಬಂದಂತ ಎಲ್ಲ ಭಾಗವತರಿಂದನೂ ಕೂಡ ಸ್ವೀಕರಿಸಿಕೊಂಡಿದ್ದೀರಿ.
ಹಾ ಹೌದು ಹಾ ಹೌದು.
ಅವರನ್ನ ಸ್ವೀಕರಿಸಿ ಅದನ್ನು ಜೀವನದಲ್ಲಿ ರೂಢಿಸಿಕೊಂಡು
ಮಳೆಗಾಲದಲ್ಲಿ ಟ್ರೂಪಲ್ಲಿ ಹೋಗುವ ನಾವು ಬೇರೆ ಬೇರೆ ಭಾಗ ಸುರೇಶ್ ಶೆಟ್ರು, ರಾಘವೇಂದ್ರ ಮೈರು ಅವರೆಲ್ಲ ನಮ್ಮಲ್ಲಿ ಗೊತ್ತಿಲ್ಲದ ಅವ್ರ ಹತ್ರ ಕೇಳಿಕೊಂಡಿದ್ದೆ.
ಹಾ
ಅದು ನಮ್ಗಿಂತ ಸಣ್ಣ ಭಾಗವತರದ್ದು ಒಂದು ಪ್ರಸಂಗ ದಿನ ನಡೀತಾ ಇರ್ತದೆ, ಬುಡದ ಭಾಗದಲ್ಲಿ ಅವ್ರು ಆಡಿಸಿರ್ತಾರೆ, ಅವ್ರಿಗೆ ಗೊತ್ತು.
ಹಾ
ನಮ್ಗೆ ಅದು ಅದು ಕಲಾವಿದರಿಗೆ ಹೆಚ್ಚು ಕಡಿಮೆ ಅವ್ರ ಹತ್ರ ನಾವು ಕೇಳ್ಕೊಂಡದ್ದು ಉಂಟು. ಹೌದು
ಖಂಡಿತ ಖಂಡಿತ ಖಂಡಿತ. ಅಲ್ಲಿ ನಾವು ಕಲಾವಿದನಾದವನು ಎಲ್ಲ ಕಲಿಕೆಗೂ ಒಗ್ಗಿಕೊಳ್ಬೇಕು.
ಹಾ ಹೌದೌದು.
ನಾನೊಬ್ಬ ಭಾಗವತ ದೊಡ್ಡ ಸ್ಥಾನದವನು ಅನ್ನುವಂಥ ಭಾವ ಬಂದಾಗ ಕಲೆ ಅನ್ನೋದು ಪರಿಪೂರ್ಣವಾಗಿ ಪ್ರದರ್ಶನ ಆಗುವುದಿಲ್ಲ ಅಂತ.
ಹಾ ಹಾ ಈಗ ಬೇರೆ ಬೇರೆ ಆಟಕ್ಕೆ ಹೋದ್ರೆ ನಾವು ಎಷ್ಟೇ ಸರಿ ಆ ಪ್ರಸಂಗ ಆಡಿಸಿದ್ರು ಅಲ್ಲಿ ಕಲಾವಿದ್ರ ಹತ್ರ ಹೇಗೆ ಮಾಡ್ತೀರಿ ಒಂದು ಇದು ಮಾಡ್ಕೊಳ್ತೇವೆ, ಒಂದು ಇದು ಮಾಡ್ಕೊಂಡ್ರೆ ಒಳ್ಳೇದು.
ಎಲ್ಲ ಭಾಗವತರಿಂದ ತಾವು ಎಲ್ಲ ಅವರ ಎಲ್ಲ ಒಂದು ಮಾರ್ಗದರ್ಶನವನ್ನು ಸ್ವೀಕರಿಸಿಕೊಂಡು ನೆನಪಿಸಿಕೊಳ್ತೀರಿ.
ಹಾ ಹೌದು ಹೌದು.
ಆ khangod ಅವರೇ, ನಾನು ಈ ಹೊತ್ತಿನಲ್ಲಿ ಕೇಳುದು, ಭಾಗವತರಿಂದ ಎಲ್ಲರಿಂದ ಸ್ವೀಕರಿಸ್ತೀರಿ, ತಮಗೆ ನೆಚ್ಚಿನ ರಾಗಗಳು ಅಂತ ಇದೆ.
ಹ್ಮ್ ಹ್ಮ್ ಹ್ಮ್
ಕೆಲವರಿಗೆ ಕೆಲವರ ಧ್ವನಿಯಲ್ಲೇ ಕೇಳುವಂತ ನೆಚ್ಚಿನ ರಾಗಗಳು, ತಾವು ತಮ್ಮ ನೆಚ್ಚಿನ ರಾಗಗಳನ್ನು ಹೇಳುದಾದ್ರೆ?
ಹ್ಮ್ ನಾವು ಹೊಸ ಹೊಸ ರಾಗಗಳನ್ನೆಲ್ಲ ನಮ್ಗೆ ಬರ್ತಿಗೆ ಅಷ್ಟೇ ಗೊತ್ತಿಲ್ಲ. ನಾವು ಈ ಪೌರಾಣಿಕ ಪ್ರಸಂಗದಲ್ಲಿ ಕೆಲವು ಪ್ರಸಂಗಗಳಲ್ಲಿ ಈ ಬೆಳಗ್ಗೆ ಜಾವಕ್ಕೆ ಮೋಹನ, ಸಾವೇರಿ ಇಂಥ ರಾಗಗಳು, ಕಲ್ಯಾಣಿ, ನಾಟಿ, ಕಾಂಬೋದಿ, ಬರೀ ವಿವಿಧ ಎಲ್ಲ ರಾಗಗಳು ಅವು ಇದಕ್ಕೆ ಸನ್ನಿವೇಶ ಸನ್ನಿವೇಶ ನೋಡಿ ಆ ದುಃಖಕ್ಕೆ ಆನಂದ ಭೈರವಿ ಆ ಹೀಗೆಲ್ಲ.
ಹಾ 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 ಸನ್ನಿವೇಶ ಸನ್ನಿವೇಶಾನುಸಾರವಾಗಿ ಹಾ ಎಲ್ಲವನ್ನ ತಮ್ಮ ನೆಚ್ಚಿನ ರಾಗ ಅಂತ ಹೇಳಿದ್ರೆ ಇಂಥದ್ದೆಲ್ಲ ಯಕ್ಷಗಾನದ ಮೂಲ ರಾಗಗಳನ್ನೆಲ್ಲವನ್ನು ಬಳಸ್ಕೊಳ್ತೀರಿ.
ಹ್ಮ್ ಹಾ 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 ಹಾ
ಕಣ್ಮಣಿಯ ಕಂಠೀರವ ಕರುನಾಡ ಕಣ್ಮಣಿಯೇ ಕಂಠಿ
ಯಕ್ಷಗಾನ ಕಲಾವಿದರ ಬದುಕಿನ ಕತೆ, ವ್ಯತೆ, ನೋವು ನಲಿವುಗಳನ್ನ ಅನಾವರಣಗೊಳಿಸುವ ನಮ್ಮ ಕಲಾಜೀವಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ನಿಮ್ಮವರಿಗೆಲ್ಲ ತಲುಪಿಸುವ ಮೂಲಕ ನಮ್ಮ ಪ್ರಯತ್ನಕ್ಕೆ ತಮ್ಮ ಪ್ರೋತ್ಸಾಹವಿರಲಿ.
ಕರುನಾಡ ಕಣ್ಮಣಿಯೇ ಕಂಠೀರವ ಕರುನಾಡ ಕಣ್ಮಣಿಯೇ ಕಂಠೀರವ ಎದೆಯಾಳುವನೆ ವಿಜಯೀ ಭವ ಎದೆಯಾಳುವನೆ ವಿಜಯೀ ಭವ ಕಂಠೀರವ ವಿಜಯೀ ಭವ ಕಂಠೀರವ ವಿಜಯೀ ಭವ ಕಂಠೀರವ ವಿಜಯೀ ಭವ ಕಂಠೀರವ.
ಮುಂದಿನ ಸಂಚಿಕೆಯಲ್ಲಿ ಇನ್ನೋರ್ವ ಅತಿಥಿಯೊಂದಿಗೆ ತಮ್ಮ ಮುಂದೆ ಭೇಟಿಯಾಗ್ತೇನೆ. ಅಲ್ಲಿವರೆಗೆ ನಮಸ್ಕಾರ. ಯಕ್ಷಗಾನಂ ವಿಶ್ವಗಾನಂ.
ಆ.
ಸಹಪ.